ನಾನು ನನ್ನ ಸ್ನೇಹಿತ ಹೊರಗಡೆ ಮಾರ್ಕೆಟ್ ಹೋಗ್ತಾ ಇದ್ವಿ. ಮಾರ್ಕೆಟ್ ಹೋಗ್ಬೇಕಾದ್ರೆ ಅವನು ಮನೆಗೆ ಕಾಲ್ ಮಾಡಿ ಕೇಳ್ದ, ಆ ಕಿರಾಣಿ ಏನೇ ಬೇಕು, ಕಿರಾಣಿ ದಿನಸಿಗಳು ಏನು ಬೇಕು, ಲಿಸ್ಟ್ ಇದ್ರೆ ಹಾಕಮ್ಮ ಅಂತಂದು ಅವ್ರ ಮನೆಗೆ ಫೋನ್ ಮಾಡಿ ಕೇಳ್ದ. ಅವಾಗ ಅದರಲ್ಲಿ ಸಕ್ಕರೆ ಎಷ್ಟು ಬೇಕು ಅಂತ ಕೇಳ್ದ. ನಾನು ಆಶ್ಚರ್ಯ ಆದೆ, ಯಾಕಂದ್ರೆ ನಾವು ಮನೆಯಲ್ಲಿ ಸಕ್ಕರೆಯನ್ನ ಬಳಸೋದು ತುಂಬಾ ಕಡಿಮೆ ಮಾಡಿದ್ದೀವಿ. ಮತ್ತೆ ಇವನು ನನ್ನ ಸ್ನೇಹಿತ ಸಕ್ಕರೆ ಎಷ್ಟು ಅಂತ ಕೇಳಿದಾಗ ಐದ್ ಕೆಜಿ ಸಕ್ಕರೆ ಅಂತ ಹೇಳ್ದ. ಈ ಐದ್ ಕೆಜಿ ಸಕ್ಕರೆ ಯಾಕಪ್ಪ ಅಂತ ನಾನು ಕೇಳಿದಾಗ ಅವನೇನ್ ಹೇಳ್ದ, ಇಲ್ಲ ಹಬ್ಬ ಇದೆಯಲ್ಲ ಅದಕ್ಕೋಸ್ಕರ ಅಂತ. ನನಗೆ ಆಶ್ಚರ್ಯ ಆಯ್ತು. ಏನ್ ಆಶ್ಚರ್ಯ ಅಂದ್ರೆ, ಸಕ್ಕರೆನ ಅಷ್ಟು ಪ್ರಮಾಣದಲ್ಲಿ ನಾವು ಬಳಸುವ ಅವಶ್ಯಕತೆ ಇದೆನಾ ನಮ್ಮ ಜೀವನದಲ್ಲಿ? ಅಂದ್ರೆ ಇಡೀ ಫ್ಯಾಮಿಲಿಗೆ, ಇಡೀ ಕುಟುಂಬಕ್ಕೆ ನಾವು ವಿಷ ಕೊಡ್ತಾ ಇದೀವಿ ಅಂತ ನನ್ನ ಒಂದು ವೈಯಕ್ತಿಕ ಅಭಿಪ್ರಾಯ ಮತ್ತೆ ಅನಿಸಿಕೆ ಬಂದು ಹೋಯ್ತು ಮನಸ್ಸಲ್ಲಿ. ಅದನ್ನ ಆನಂತರ ಚರ್ಚಿಸೋಣ ಅಂತ ಅವನ ಜೊತೆ ನಾನು ಆ ನಿಶ್ಚಯ ಮಾಡಿದೆ. ತದನಂತರ ನನಗೆ ಗೊತ್ತಾಗಿದ್ದೇನಪ್ಪಾ ಅಂತಂದ್ರೆ, ಹ್ಮ್, ಸಿಹಿ ತಿನಿಸುಗಳನ್ನ ಮಾಡ್ತಾರೆ ಹಬ್ಬ ಹರಿದಿನ ಬಂದಾಗ ಸಕ್ಕರೆಯನ್ನ ಬಳಸುವುದು ಸಾಮಾನ್ಯವಾಗಿ ಇತ್ತು. ಆದ್ರೆ ನಿಜವಾಗ್ಲೂ ಈ ಸಕ್ಕರೆಯನ್ನ ನಾವು ಬಳಸೋದು ಅವಶ್ಯಕತೆ ಇದೆನಾ ಈಗಿನ ಕಾಲದಲ್ಲಿ ಅಂತ ನನಗೆ ಒಂದು ದೊಡ್ಡ ಪ್ರಶ್ನೆ ಮೂಡಿದೆ. ಯಾಕಂದ್ರೆ ನಮ್ಗೆ ಗೊತ್ತಿದೆ, ನಾವು ಜ್ಞಾನವಂತರಾಗಿದ್ದೀವಿ, ಅಕ್ಷರವನ್ನ ಆ, ತಿಳಿದವರಾಗಿದ್ದೀವಿ. ಮತ್ತೆ ನಮ್ಮ ಅಂಗೈಯಲ್ಲಿ ಅಜ್ಞ- ಜ್ಞಾನದ ಒಂದು ಕೊಂಡಿಯಾಗಿ ಮೊಬೈಲ್ ತಂತ್ರಜ್ಞಾನ ತುಂಬಾ ತುಂಬಾ ಡೆವಲಪ್ ಆಗಿದೆ. ಇವಾಗ ಅದರಲ್ಲಿ ನಾವು ಚೆಕ್ ಮಾಡಿದ್ರೆ ಗೊತ್ತಾಗುತ್ತೆ ಸಕ್ಕರೆಯನ್ನ ನಾವು ಎಷ್ಟು ಪ್ರಮಾಣದಲ್ಲಿ ಬಳಸಬೇಕು, ನಮ್ಮ ದೇಹಕ್ಕೆ ಅವಶ್ಯಕತೆ ಇದೆನಾ ಇಷ್ಟು ಅಂತಂದು. ಬೆ- ಸಕ್ಕರೆಯ ಬದಲಾಗಿ ನಾವು ಬೆಲ್ಲವನ್ನ ಉಪಯೋಗಿಸಬಹುದಲ್ಲ ಅಂತ. ನಾನು ತದನಂತರ ಅವನು ಆ ಮಾರ್ಕೆಟಿಗೆ ತನ್ನ ಕಿರಾಣಿ ದಿನಸುಗಳನ್ನ ತೆಗೆದುಕೊಂಡು ಮನೆಗೆ ಹೋದ್ನಲ್ಲ, ಆನಂತರ ಅವನಿಗೆ ಕಾಲ್ ಮಾಡಿ ಮತ್ತೆ ಕೇಳಿದೆ ನಾನು, ಬಾರಪ್ಪ ನಿನ್ ಜೊತೆ ಮಾತಾಡೋದಿದೆ ಅಂತ. ಅವಾಗ ಅವನು ಏನಂದ, ನನಗೆ ಆಶ್ಚರ್ಯ ಆಯ್ತು. ಇಲ್ಲ, ನಾವು ತುಂಬಾ ದಿನ ಆಯ್ತು ಸಕ್ಕರೆಯನ್ನು ಬಳಸ್ತಾನೆ ಇದೀವಿ, ಮತ್ತೆ ನಾವು ಸಕ್ಕರೆ ಇಲ್ಲದೆ ಅದು ದಿನನಿತ್ಯದ ಒಂದು ಆ, ನಮ್ಗೆ ಆ, ಪದಾರ್ಥ ಆಗ್ಬಿಟ್ಟಿದೆ, ದಿನನಿತ್ಯದ ಬಳಕೆಯಲ್ಲಿರುವಂತಹ ಪದಾರ್ಥ ಆಗ್ಬಿಟ್ಟಿದೆ. ಮತ್ತೆ ಡೈಲಿ ನಾವು ಬೆಳಿಗ್ಗೆ ಚಾ, ಕಾಫಿ, ಟೀ ಏನಾದ್ರು ಕುಡದೆ ಕೊಡ್ತಿದ್ವಿ, ಮತ್ತೆ ಏನಾದ್ರು ಜ್ಯೂಸ್ ಏನಾದ್ರು ಮಾಡ್ಕೊಂಡ್ರೆ ಸಕ್ಕರೆ ಹಾಕಿ ಹಾಕ್ತೀವಿ ಅಂತ ಹೇಳ್ದ. ಹೌದಾ, ನಾನ್ ಅನ್ಕೊಂಡೆ ನಾನು ಒಬ್ಬನೇ ಏನಾದ್ರು ತಪ್ಪು ಮಾಡ್ತಾ ಇದೀನ? ಯಾಕಂದ್ರೆ ನನ್ಗೆ ಏನ್ ಅನಿಸುತ್ತೆ ಅಂದ್ರೆ, ಆ, ಜನಗಳು ಇನ್ನೂ ಅದ್ರ ಬಗ್ಗೆ ಅವೇರ್ನೆಸ್ ಇಲ್ಲ. ಅಂದ್ರೆ ಅವೇರ್ನೆಸ್ ಅಂದ್ರೆ ನನಗೊಬ್ಬರಿಗೆ ಅವೇರ್ನೆಸ್ ಬಂದಿದೆ ಅಥವಾ ನಾನೇ ತಪ್ಪು ಮಾಡಿ ಸಕ್ಕರೆಯನ್ನು ಬಿಟ್ಟಿದ್ದೀನ ಅಂತ ಗೊತ್ತಾಗ್ಲಿಲ್ಲ. ಇಷ್ಟು ಇವಾಗ ಎಷ್ಟೋ ಜನ ಸಕ್ಕರೆಯನ್ನ ಇವಾಗ್ಲೂ ಬಳಸ್ತಾ ಇದ್ದಾರೆ ತಮ್ಮ ಮನೆಯಲ್ಲಿ. ಹಬ್ಬ ಹರಿದಿನ ಪ- ಅಷ್ಟೇ ಅಲ್ಲ, ದಿನಂಪ್ರತಿ ಕೂಡ ಆ ಸಕ್ಕರೆಯನ್ನ ಬಳಸ್ತಾನೆ ಇದ್ದಾರೆ. ಹಾಗಾದ್ರೆ ಈ ಸಕ್ಕರೆಯನ್ನ ನಾವು ಬಳಸೋದು ಅವಶ್ಯಕತೆ ಇದೆ ಅನ್ನೋದು ನಮ್ಮ ನಮ್ಮನ್ನ ನಾವೇ ಕೇಳ್ಕೊಂಡು ನೋಡ್ಬೇಕಾಗಿದೆ. ನಿಜವಾಗ್ಲೂ ನೀವು ಬೇಕಾದ್ರೆ ಇವಾಗ ನೀವು ತಂತ್ರಜ್ಞಾನ ಬಹಳ ಮುಂದುವರಿದೆ, ಆ ತಂತ್ರಜ್ಞಾನ ಮುಖಾಂತರ ಗೂಗಲ್ ಅಲ್ಲಿ ಚೆಕ್ ಮಾಡಿ ನೀವು ಸಕ್ಕರೆ ಎಷ್ಟು ಪ್ರಮಾಣದಲ್ಲಿ ನಮ್ಗೆ ಬೇಕಾಗುತ್ತೆ ಅನ್ನೋದನ್ನ. ನಾನು ಹೇಳ್ತಾ ಇದ್ದೀನಿ, ಸಕ್ಕರೆ ಇದು ಹೇಗೆ ರೆಡಿ ಆಗುತ್ತೆ ಅದ್ರ ಬಗ್ಗೆ ನೋಡೋಣ. ನಾನು ಹೇಳ್ತಾ ಇದ್ದೀನಿ, ಸಕ್ಕರೆಯನ್ನ ನಾವು ಕಬ್ಬಿನಿಂದ ತಯಾರಿಸ್ತೀವಿ ಅಂತ ನಾವು ಅನ್ಕೊಳ್ತೀವಿ. ಆದ್ರೆ ನಿಜ ಕಬ್ಬನ್ನ ನಿ- ಬರೀ ಕಬ್ಬಿನಿಂದ ಮಾತ್ರ ಅದ್ರ ರಸದಿಂದ ಸಕ್ಕರೆ ಆಗುದಿಲ್ಲ. ಅದಕ್ಕೆ ಏನ್ ಮಾಡ್ತಾರೆ ಅಂದ್ರೆ ಅದನ್ನ ಮಾಡಿಫೈ ಮಾಡಿ, ಅದನ್ನ ಮಾಡಿಫೈ ಯಾವ ತರ ಮಾಡಿಫೈ ಮಾಡ್ತಾರೆ ಅಂತಂದ್ರೆ, ಆ, ಕೆಲವೊಂದು ತಂತ್ರಜ್ಞಾನ ಇದೆ ಅದಕ್ಕೆ. ಆ ತಂತ್ರಜ್ಞಾನದ ಮುಖಾಂತರ ಅದನ್ನ ಬೆಳೆಸಿ ಆ, ಸಕ್ಕರೆಯನ್ನ ರೆಡಿ ಮಾಡ್ತಾರೆ. ಆ ಸಕ್ಕರೆಯನ್ನ ಮಾಡಿಸ್ಬೇಕು ಮಾಡ್ಬೇಕಾದ್ರೆ ಲೈಮ್ ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್ ಅಂತ ಅನ್ನೋದನ್ನ ಬಳಸ್ತಾರೆ. ಜೊತೆಗೆ ಇದನ್ನ ಸಲ್ಫರ್ ಡೈಆಕ್ಸೈಡ್ ಗ್ಯಾಸ್ ಅಂತ ಯೂಸ್ ಮಾಡ್ತಾರೆ. ಇದನ್ನು ಕೂಡ ಅದನ್ನ ಹಾಕಿ ಆ ಸಕ್ಕರೆಯನ್ನ ಮಾಡ್ತಾರೆ. ಫಾಸ್ಫರಿಕ್ ಆಸಿಡ್ ಇದನ್ನು ಕೂಡ ಆ ಸಕ್ಕರೆಯನ್ನ ಬಳಸ್ಬೇಕಾದ್ರೆ ಮ- ಸಕ್ಕರೆಯನ್ನ ಆ, ಮಾಡ್ಬೇಕಾದ್ರೆ ಉಪಯೋಗಿಸ್ತಾರೆ. ಮತ್ತೆ ನಮ್ಗೆ ಈ ಎಷ್ಟು ಪ್ರಮಾಣದಲ್ಲಿ ನಮ್ಮ ದೇಹಕ್ಕೆ ಸಕ್ಕರೆ ಪ್ರಮಾಣ ಅವಶ್ಯಕತೆ ಇದೆ ಅಂತ ಕೇಳಿದ್ರೆ ವಿಶ್ವಸಂಸ್ಥೆಯವರು ಒಂದು ನಮ್ಗೆ ಮಾಹಿತಿ ಕೊಟ್ಟಿದ್ದಾರೆ. ವಯಸ್ಕರು ಶೇಕಡ ಹತ್ತರಷ್ಟು ಕಡಿಮೆಯನ್ನ ತಿಳಿಸ್ಬೇಕು, ಶೇಕಡ ಹತ್ತಕ್ಕಿಂತ ಕಡಿಮೆ ಪ್ರಮಾಣದ ಸಕ್ಕರೆಯನ್ನ ನಾವು ಬಳಸಬೇಕು ವಯಸ್ಕರು ಅಂತ ಹೇಳ್ತಾ ಇದ್ದಾರೆ. ಒಬ್ಬ ದಿನಕ್ಕೆ ಸರಾಸರಿ ಎರಡು ಸಾವಿರ ಕ್ಯಾಲೋರಿಗಳನ್ನು ಸೇವಿಸಿದ್ರೆ ಶೇಕಡ ಹತ್ತರಷ್ಟು ಸಕ್ಕರೆಗೆ ಎಂದ ಅಂದ್ರೆ ಸುಮಾರು ಐವತ್ತು ಗ್ರಾಮ್ ಸಕ್ಕರೆ ಅಂತ. ಐವತ್ತು ಗ್ರಾಮ್ ಸಕ್ಕರೆ ಎಷ್ಟಿರುತ್ತೆ? ಅಷ್ಟು ಗ್ರಾಮ್ ತಿಂದ್ರೆ ಸಾಕತ್ತೆ ಒಂದ್ ದಿನಕ್ಕೆ ನಾವು. ಮತ್ತೆ ಇನ್ನೊಂದು ಅಂದ್ರೆ ಒಂದ್ ಚಮಚ, ನಮ್ದು ಒಂದು ಲೆಕ್ಕದ ಪ್ರಕಾರದಲ್ಲಿ ಒಂದ್ ಎರಡು ಚಮಚ, ಒಂದ್ ಎರಡ್ ಮೂರ್ ಚಮಚ ನಾವು ತಿಂದ್ರೆ ಸಾಕು. ಒಂದು ಟೀ ಸ್ಪೂನ್ ಚಮಚ ಇರುತ್ತಲ್ಲ, ಅದರಲ್ಲಿ ನಾವು ಒಂದು ಮೂರ್ನಾಲ್ಕು ಚಮಚ ತಿಂದ್ರೆ ಆಗೋಯ್ತಂತ ಅದು. ಈ ಪ್ರಮಾಣದಲ್ಲಿ ಕೊಟ್ಟಿದ್ದಾರೆ ಅವರು. ಮತ್ತೆ ಇನ್ನೊಂದು ಇಪ್ಪತ್ತು ಗ್ರಾಮ್ಕಿಂತ ಕಡಿಮೆ ತಿನ್ಬೇಕಂತೆ ಮಕ್ಕಳು. ಅಬ್ಬಾ ಅಬ್ಬಾ ದೇವ್ರೆ, ನೋಡಿ ಏನಿದೆ ಇದು? ಈ ಚ ಈ ಸಕ್ಕರೆ ತಿನ್ನೋದ್ರಿಂದ ಆಗುವಂತ ದೊಡ್ಡ ಒಂದು ತ- ನಮ್ಮ ತಪ್ಪು ಏನಪ್ಪಾ ಅಂತಂದ್ರೆ, ಮಕ್ಕಳು ಏಳರಿಂದ ಹತ್ತು ವರ್ಷದ ಮಕ್ಕಳಿಗೆ ಇಪ್ಪತ್ತು ಗ್ರಾಮ್ಗಿಂತ ಕಡಿಮೆ ತೆಗೆದು ಕೊಡ್ಬೇಕಂತೆ ಮಕ್ಕಳಿಗೆ. ನಾಲ್ಕರಿಂದ ಆರು ವರ್ಷದ ಮಕ್ಕಳಿಗೆ ಹದಿನೈದು ಗ್ರಾಮ್ಗಿಂತ ಕಡಿಮೆ ಪ್ರಮಾಣದಲ್ಲಿ ಸಕ್ಕರೆಯನ್ನು ಕೊಡ್ಬೇಕಂತೆ. ಅಬ್ಬಾ ದೇವ್ರೆ, ನೋಡಿ ಎಷ್ಟೊಂದು. ಈ ಆಕ್ಚುಲಿ ನಮ್ಗೆ ಸಕ್ಕರೆಯಿಂದ ಏನಾಗುತ್ತೆ ಅಂತಂದ್ರೆ ಆ ದೇಹದಲ್ಲಿ ಅದು ಇನ್ಸುಲಿನ್ಸ್ ಅನ್ನ ಜಾಸ್ತಿ ಕ್ರಿಯೇಟ್ ಮಾಡುತ್ತೆ. ಈ ಇನ್ಸುಲಿನ್ಸ್ ಯಾಕೆ ಅಂದ್ರೆ ನಮ್ಮ ದೇಹಕ್ಕೆ ಅಫ್ಕೋರ್ಸ್ ನಮ್ಗೆ ಇನ್ಸುಲಿನ್ಸ್ ಶಕ್ತಿ ವರ್ಧಕವಾಗಿ ಕೆಲಸ ಮಾಡುತ್ತೆ ನಮ್ಮ ದೇಹದಲ್ಲಿ. ಇದಕ್ಕೋಸ್ಕರ ನಾವು ಸಕ್ಕರೆಯನ್ನ ಜಾಸ್ತಿನ ಆ, ದಿನಬಳಕೆಯಲ್ಲಿ ಉಪಯೋಗ ಮಾಡ್ತಾ ಇರ್ತೀವಿ. ಆದ್ರೆ ಅದೇ ಸಕ್ಕರೆ ವಿಷವಾಗಿ ಪರಿವರ್ತನೆ ಆಗ್ತಾ ಇದೆ ಅನ್ನೋದು ನಮ್ಗೆ ಎಷ್ಟೋ ಜನಕ್ಕೆ ಇದ್ರ ಬಗ್ಗೆ ಗೊತ್ತಿಲ್ಲ. ಮತ್ತೆ ಈ ಸಕ್ಕರೆಯನ್ನ ನಾವು ಆ ಪ್ರಮಾಣದಲ್ಲಿ ಎಷ್ಟು ಪ್ರಮಾಣದಲ್ಲಿ ಉಪಯೋಗ ಮಾಡ್ತಾ ಇದೀವಿ ಅನ್ನೋದು ನಮ್ಗೆ ಗೊತ್ತೇ ಇಲ್ಲ. ಯಾಕಂದ್ರೆ ಬೆಳಿಗ್ಗೆ ಟೀ ಕುಡಿಬೇಕಾದ್ರೆ, ಸಾಯಂಕಾಲ ಟೀ ಕುಡಿಬೇಕಾದ್ರೆ, ಚಾ ಕಾಫಿ, ಒಬ್ಬೊಬ್ಬರಿಗೆ ಅಂತೂ ಚಾ ತುಂಬಾ ಹುಚ್ಚಿರುತ್ತೆ, ಕುಡಿತಾ ಇರ್ತಾರೆ ನಿಜ. ಏ ಇಲ್ಲಪ್ಪ, ನಾ ಹತ್ತು ವರ್ಷದಿಂದ ಚಾ ಕುಡಿತಾ ಇದೀನಿ, ಇಪ್ಪತ್ತು ವರ್ಷದಿಂದ ಚಾ ಕುಡಿತಾ ಇದೀನಿ, ನನಗೇನಾಗ್ತಾ ಇಲ್ಲ, ನಾನ್ ಚೆನ್ನಾಗಿದ್ದೀನಿ, ನಮ್ಮ ಅಂಕಲ್ ಕುಡಿತಾ ಇದ್ರು, ನಮ್ಮ ಅಜ್ಜ ಕುಡಿತಾ ಇದ್ರು, ನಮ್ಮ ದೊಡ್ಡಮ್ಮ ಕುಡಿತಾ ಇದ್ರು, ಚಿಕ್ಕಮ್ಮ ಕುಡಿತಾ ಇದ್ರು. ಆ, ನಿಜ, ಅದೆಲ್ಲ ನಿಜ. ಆದ್ರೆ ಅವ್ರು ಎಷ್ಟು ಪ್ರಮಾಣದಲ್ಲಿ ಯಾವ ಪ್ರಮಾಣದ ಪರಿಶುದ್ಧತೆಯ ಪ್ರಮಾಣದ ಸಕ್ಕರೆಯನ್ನ ಬಳಸ್ತಾ ಇದ್ರು ಅನ್ನೋದು ತುಂಬಾ ಪ್ರಶ್ನಾರ್ಥಕವಾಗಿ ಕಾಡುವಂತದ್ದು. ಯಾಕಂದ್ರೆ ಈ ಸಕ್ಕರೆ ಎಂಬುದಿದೆಯಲ್ಲ, ಇದು ನಮ್ಗೆ ಜಾಸ್ತಿ ಆದ್ರೆ ತೂಕ ಹೆಚ್ಚಾಗುತ್ತೆ. ಫಸ್ಟ್ ಆಫ್ ಆಲ್ ನೋಡಿ ನೀವು, ಆ, ಯಾರು ಫ್ಯಾಟ್ ಆಗಿ ಕಾಣ್ತಿರ್ತಾರಲ್ಲ ಅವ್ರ ದೇಹದಲ್ಲಿ ಪ- ಸಕ್ಕರೆ ಪ್ರಮಾಣ ಜಾಸ್ತಿ ಆಗಿರೋ ಕಾರಣದಿಂದಲೇ ಅವ್ರ ಬೊಜ್ಜು ಜಾಸ್ತಿ ಆಗಿರುತ್ತೆ ಅನ್ನೋದು ನಮ್ಗೆ ಗೊತ್ತಾಗುತ್ತೆ. ಜೊತೆಗೆ ಕ್ಯಾಲರಿನ ಜಾಸ್ತಿ ಮಾಡುತ್ತೆ ನಮ್ಮ ದೇಹದೊಳಗೆ. ಈ ಕ್ಯಾಲರಿ ಜಾಸ್ತಿ ಆಗೋದ್ರಿಂದ ಏನಾಗುತ್ತೆ, ದೇಹದಲ್ಲಿ ಕೊಬ್ಬಿನ ಅಂಶ ಹೆಚ್ಚಾಗಿ ದೇಹದ ತುಂಬೆಲ್ಲ ಕೊಬ್ಬು ತುಂಬಿಕೊಳ್ಳುತ್ತೆ. ಇದಕ್ಕೆ ಫ್ಯಾಟಿ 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 ಬಾಡಿ ಅಂತಾನೆ ಹೇಳ್ತಾರೆ. ಆ, ಕೆಲವೊಂದು ಪಾಶ್ಚಿಮಾತ್ಯ ರಾಷ್ಟ್ರಗಳಲ್ಲಿ ಆ, ಇದನ್ನ ಅಂದ್ರೆ ಸಕ್ಕರೆ ಪ್ರಮಾಣದ ಇರುವಂತಹ ಆಹಾರ ಪದಾರ್ಥಗಳನ್ನು ನಿಷೇಧ ಮಾಡಿದ್ದಾರೆ ಎಷ್ಟೋ ಮುಂದುವರೆದ ರಾಷ್ಟ್ರಗಳಲ್ಲಿ. ನಮ್ಮ ದೇಶದಲ್ಲಿ ಅದು ಕೂಡ ಆಗ್ಬೇಕು ಅನ್ನೋ ಪ್ರಮಾಣದ ಆ ಹೆಚ್ಚಿನ ಆ, ಆಹಾರ ಪದಾರ್ಥಗಳು ಮತ್ತು ಪಾನೀಯಗಳನ್ನ ಸೇವನೆ ಮಾಡೋದನ್ನ ಬಿಡಬೇಕು. ಮನೆಗಳಿಗೆ ನಾವು ಸಿಹಿ ತಿಂಡಿಗಳನ್ನ ತಗೊಂಡ್ ಬರ್ತೀವಿ ಹಬ್ಬ ಹರಿದಿನಗಳಿದ್ರೆ ನಿಜ. ಈಗ ದೀಪಾವಳಿ ಬರ್ತಾ ಇದೆ, ಈ ದೀಪಾವಳಿ ಸಂದರ್ಭದಲ್ಲಿ ಮನೆಗೆ ತುಂಬಾ ಸ್ವೀಟ್ಗಳನ್ನ ಒಯ್ಯುವಂತ ಜನ ಇರ್ತಾರೆ. ಆದ್ರೆ ಮೊಟ್ಟ ಮೊದಲು ನಾನು ಹೇಳೋದು ಒಂದೇ ಒಂದು, ದಯವಿಟ್ಟು ತಾವು ಮಕ್ಕಳಿಗೆ ವಿಷವನ್ನ ಕೊಡಬೇಡಿ. ಸಕ್ಕರೆಯ ಪ- ಸಕ್ಕರೆಯ ಒಂದು ರೂಪದಲ್ಲಿರುವ ವಿಷವನ್ನ ನೀವು ಮಕ್ಕಳಿಗೆ ತಮ್ಮ ಕುಟುಂಬಕ್ಕೆ ಕೊಡಬೇಡಿ ಅನ್ನೋ. ಈ ಸಕ್ಕರೆ ತಿನ್ನ ಹೆಚ್ಚು ತಿನ್ನೋದ್ರಿಂದ ಏನಾಗ್ತದೆ, ಪಟ್ಟ ಮೊದಲು ನಿಮ್ಮ ದೇಹದ ತೂಕ ಹೆಚ್ಚಾಗುತ್ತೆ ಫಸ್ಟ್ ಆಫ್ ಆಲ್. ಸೆಕೆಂಡ್ ಏನಾಗುತ್ತೆ, ಮಧುಮೇಹ. ಈ ಸಕ್ಕರೆ ರೋಗ ಬರುತ್ತಲ್ಲ, ಈ ಸಕ್ಕರೆ ರೋಗ ಬಂದೋದ್ರಿಂದ ಅದು ಹೇಗೆ ಸಕ್ಕರೆ ತಿಂದ್ರೆ ಸಕ್ಕರೆ ರೋಗ ಬರುತ್ತಾ? ಇಲ್ಲ ಇಲ್ಲ, ಆ ತರದಿಲ್ಲ. ಸಕ್ಕರೆ ತಿನ್ನುವುದರಿಂದ ನಮ್ಮ ರಕ್ತದಲ್ಲಿ ಗ್ಲೂಕೋಸ್ ಪ್ರಮಾಣ ಜಾಸ್ತಿ ಆಗುತ್ತೆ. ಈ ಗ್ಲೂಕೋಸ್ ಪ್ರಮಾಣ ಜಾಸ್ತಿ ಆಗೋದ್ರಿಂದ ಏನಾಗುತ್ತೆ, ನಮ್ದು ಪೆನ್ಕ್ರೀಸ್ ಇನ್ಸುಲಿನ್ಸ್ ಹೆಚ್ಚಾಗೋದ್ರಿಂದ ದೇಹದ ಜೀವಕೋಶಗಳು ಇನ್ಸುಲಿನ್ಸ್ಗೆ ಸೂಕ್ತವಾಗಿ ಪ್ರತಿಕ್ರಿಯಿಸೋದನ್ನ ನಿಲ್ಲಿಸ್ತವೆ ಮೊಟ್ಟ ಮೊದಲು. ಅಂದ್ರೆ ಇನ್ಸುಲಿನ್ಸ್ ಪ್ರತಿರೋಧ ಆಗುತ್ತಲ್ಲ, ಅಂದ್ರೆ ಈ ಇನ್ಸುಲಿನ್ಸ್ ಇರುತ್ತಲ್ಲ ಅದು ನಮ್ಮ ಆ ದೇಹಕ್ಕೆ ಹೆಚ್ಚಿನ ಪ್ರಮಾಣದಲ್ಲಿ ಶಕ್ತಿಯನ್ನು ಒದಗಿಸುವಂತ ಒಂದು ಶಕ್ತಿಯಾಗಿ ಆ ಕೆಲಸ ಮಾಡುತ್ತೆ. ಅಂದ್ರೆ ಶಕ್ತಿ ಮಾಡುವಂತದ್ದು ಏನಾಗುತ್ತೆ ಅಂತಂದ್ರೆ ಅದು ಸ್ಟಾಪ್ ಮಾಡ್ಬಿಡುತ್ತೆ ಹೆಚ್ಚಿನ ಇನ್ಸುಲಿನ್ ಆಗುತ್ತೆ. ಯಾಕಂದ್ರೆ ಕಡಿಮೆ ಪ್ರಮಾಣದಲ್ಲಿ ಇದ್ರೆ ಅದಕ್ಕೆ ಅದನ್ನ ಆ ಹೆಚ್ಚು ಬಳಕೆ ಮಾಡಿಕೊಂಡು ಅದನ್ನ ದೇಹದ ತುಂಬೆಲ್ಲ ಪಸರಿಸುವಂತ ಕೆಲಸ ಆಗ್ಬೋದು ರಕ್ತದಲ್ಲಿ. ಆದ್ರೆ ಅದೇ ಜಾಸ್ತಿ ಆಗ್ಬಿಟ್ರೆ, ಇವಾಗ ನಾನು ಒಂದು ಉದಾಹರಣೆ ಹೇಳ್ತೀನಿ ನಿಮ್ಗೆ. ಸಣ್ಣ ಪ್ರಮಾಣದಲ್ಲಿ ನೀರಿನ ಪೋಲಾದ್ರೆ ಅದನ್ನ ತಡಿಬಹುದು, ಹೌದಲ್ವಾ? ಪ್ರವಾಹ ಬಂದ್ರೆ ಏನಾಗುತ್ತೆ ಅಲ್ವಾ? ಒಂದು ಹಾಗೆ ನೀವೇ ಒಂದು ಕಲ್ಪನೆ ಮಾಡ್ಕೊಳ್ಳಿ. ಪ್ರವಾಹ ಬಂತು, ನದಿ, ಕೆರೆ, ಹಳ್ಳ, ಕೊಳ್ಳ ಎಲ್ಲ ತುಂಬಿ ಬರುವಂತ ಒಂದು ಪೈಪು, ನಲ್ಲಿ ಪೈಪು ಏನಾದ್ರು ಒಡೆದು ನೀರು ಚಿಮುಕಿಸ್ತಾ ಇದ್ರೆ ಅದನ್ನ ನಾವು ಬಂದ್ ಮಾಡ್ಬೋದು. ಯಾಕಂದ್ರೆ ಅದ್ರ ಪ್ರಮಾಣದಲ್ಲಿ ಅದನ್ನ ಸರಿದೂಗಿಸ್ಬೋದು ಅಲ್ವಾ? ಈಗ ದೊಡ್ಡ ದೊಡ್ಡ ಪ್ರವಾಹ ಬಂತು, ಏನು ನೀವು ಮಾಡ್ತೀರಾ? ಏನು ಮಾಡಕ್ಕಾಗಲ್ಲ. ಅದೇ ರೀತಿ ರಕ್ತದಲ್ಲಿ ಇನ್ಸುಲಿನ್ ಪ್ರಮಾಣ ಯಾವಾಗ್ಲೂ ನಲ್ಲಿ ನೀರು ತರ ತೊಟ್ಟುತ್ತಿರ್ಬೇಕು ಅಷ್ಟೇ, ಸಕ್ಕರೆ ಪ್ರಮಾಣದ ಇನ್ಸುಲೆನ್ಸ್. ಇವಾಗ ಏನಾಗ್ತಾ ಇದೆ ಅಂದ್ರೆ ಪ್ರವಾಹದ ರೀತಿಯಲ್ಲಿ ನಾವು ಅದನ್ನ ತುಂಬ್ತಾ ಇದೀವಿ. ಅದೆಲ್ಲ ಏನ್ ಮಾಡುತ್ತೆ? ಕಂಟ್ರೋಲ್ ಮಾಡಕ್ಕಾಗಲ್ಲ ಬಾಡಿಗೆ. ಸೊ ನಮ್ಮ ದೇಹಕ್ಕೆ ಕಂಟ್ರೋಲ್ ತಪ್ಪು ಅಂತಂದ್ರೆ ಫಸ್ಟ್ ಆಫ್ ಆಲ್ ಮಾಡೋದೇನಂದ್ರೆ ಅದು ಹೆಚ್ಚಿನ ಪ್ರಮಾಣದಲ್ಲಿ ಅದು ಆ ಇದು ಮಾಡ್ಬಿಡುತ್ತೆ, ಆ ಬಿಟ್ಬಿಡುತ್ತೆ, ಕೆಲಸನ ಬಿಟ್ಬಿಡುತ್ತೆ. ಅವಾಗ ಏನಾಗುತ್ತೆ, ಅಲ್ಲಿ ಇನ್ಸುಲೆನ್ಸ್ ಪ್ರಮಾಣ ಜಾಸ್ತಿ ಆಗೋದ್ರಿಂದ ಸಕ್ಕರೆ ರೋಗ ನಮ್ಮ ದೇಹಕ್ಕೆ ಉಡುಗೊರೆಯಾಗಿ ಸಿಗುತ್ತದೆ. ಮತ್ತೆ ಆ, ಸಕ್ಕರೆ ಹೆಚ್ಚು ತಿನ್ನೋದ್ರಿಂದ ಏನಾಗುತ್ತೆ, ಹೃದಯ ರೋಗಗಳು, heart disease ಅಂತ ಹೇಳ್ತೀವಿ, ಹೃದಯ ರೋಗಗಳು. ಇವಾಗ ಎಷ್ಟೋ ಜನ ಎಲ್ಲಿ ಬೇಕಲ್ಲಿ ನಿಂತು ನಿಂತಲ್ಲೇ ಕುಂತ್ ಕುಂತಲ್ಲೇ ಆ ಪ್ರಾಬ್ಲಮ್ ಆಗಿ ಹಾರ್ಟ್ ಅಟ್ಯಾಕ್ ಆಗಿ ಸಾಯ್ತಾ ಇದ್ದಾರೆ, ಮರಣ ಹೊಂದ್ತಾ ಇದ್ದಾರೆ. ನಾವೆಲ್ಲ ಅನ್ಕೊಳ್ತಾ ಇದೀವಿ ಕೊರೋನಾ ಬಂದು ಇನ್ಶೂರೆನ್ಸ್ ತಗೊಂಡು ಆ, ಏನಿದು ಕರೋನಾದ ಇಂಜೆಕ್ಷನ್ ತೆಗೆದುಕೊಂಡು ಮತ್ತೆ ಅದು ಆ ರೀತಿ ಈ ರೀತಿ ಆಹಾರ ಪ್ರಮಾಣದ ಕಳಪೆ ಪ್ರಮಾಣದ ಆಹಾರಗಳನ್ನ ಸೇವಿಸಿ ನಮ್ಮ ಹೃದಯ ತನ್ನ ಕೆಲಸನ ಕಡಿಮೆ ಮಾಡ್ತಾ ಇದೆ, ಹೀಗಾಗಿ ಹೃದಯ ಸ್ತಂಭನ ಜಾಸ್ತಿ ಆಗ್ತಾ ಇದಾವೆ, ಹೃದಯ ಹಾರ್ಟ್ ಅಟ್ಯಾಕ್ ಆಗ್ತಾ ಇದೆ ಅಂತ ಹೇಳಿ ನಾವೆಲ್ಲ ಅನ್ಕೊಂಡಿದ್ವಿ. ಅದು ನಿಜ. ಆದ್ರೆ ಮೇಜರ್ ಒಂದು ಸಂಶೋಧನೆಯ ಪ್ರಕಾರ ಯಾವ ಕಾರಣಪ್ಪ ಅಂತಂದ್ರೆ ಸಕ್ಕರೆಯ ಸಕ್ಕರೆಯ ಒಂದು ಸೇವನೆಯ ಪ್ರಮಾಣದ ಹೆಚ್ಚಿನ ರೀತಿಯಿಂದ ಆಗುವುದರಿಂದ ದೇಹಕ್ಕೆ ತುಂಬಾ ಅಂದ್ರೆ ತುಂಬಾ ಅಪಾಯ ಕಟ್ಟ ಅಪಾಯಕರ ಆಗಿದೆ. ಈ ಅಪಾಯಕರ ಏನಾಗಿದೆ ಅಂತಂದ್ರೆ ಹೃದಯದ ಬಡಿತದ ರಕ್ತದೊತ್ತಡ ಜಾಸ್ತಿ ಆಗ್ತಾ ಇದೆ, ಹೃದಯದಕ್ಕೆ ಸಂಬಂಧಪಟ್ಟಂತಹ ಕೆಲವೊಂದು ಸೈಡ್ ಎಫೆಕ್ಟ್ಸ್ ಜಾಸ್ತಿ ಆಗ್ತಾ ಇವೆ. ಈ ಸೈಡ್ ಎಫೆಕ್ಟ್ಸ್ ಏನಪ್ಪಾ ಅಂತಂದ್ರೆ ರಕ್ತ ಸರಬರಾಜು ಹೃದಯಕ್ಕೆ ಸರಿಯಾಗಿ ಆಗದೇ ಇರುವುದು, ಜೊತೆಗೆ ಏನಿದೆ ಅಂದ್ರೆ ಆ ಇದಕ್ಕೆ ಸೈಡ್ ಎಫೆಕ್ಟ್ ಈ ಹೃದಯಕ್ಕೆ ಸಂಬಂಧಪಟ್ಟ ಕಾಯಿಲೆಗಳಲ್ಲಿ ಪಾರ್ಶ್ವವಾಯು ಆಗ್ತಾ ಇದೆ. ಅಂದ್ರೆ ಪಾರ್ಸಿ ಶಕ ಶಕ ಅಂತಾರಲ್ವಾ, ಆ ರೀತಿ ಈ ಪಾರ್ಸಿ ಪ್ಯಾರಲೈಸಿಸ್ ಅಂತ ಹೇಳ್ತಾರಲ್ಲ ಆ ರೀತಿ ಇವೆಲ್ಲ ಯಾಕಾಗ್ತಾ ಇದೆ ಅಂದ್ರೆ ಸಕ್ಕರೆಯೇ ಇದಕ್ಕೆ ಮುಖ್ಯ ಕಾರಣವಾಗಿದೆ. ಅದರಿಂದ ಸಕ್ಕರೆಯನ್ನ ಆದಷ್ಟು ಅವಾಯ್ಡ್ ಮಾಡಿ. ಮತ್ತೆ ಇನ್ನೊಂದು ಏನಾಗುತ್ತೆ ಅಂತಂದ್ರೆ, ನಾನು ಅವಾಗ್ಲೇ ಹೇಳಿದೆ ನಿಮಗೆ, ಸಕ್ಕರೆ ಪ್ರಮಾಣ ಜಾಸ್ತಿ ಆಗೋದ್ರಿಂದ ಫ್ಯಾಟಿ ಲಿವರ್ ಜಾಸ್ತಿ ಆಗುತ್ತೆ, ಬಾಡಿ ಫ್ಯಾಟ್ ಜಾಸ್ತಿ ಆಗುತ್ತೆ ಅಂತ. ನಿಜ. ಇದೇನಾಗುತ್ತೆ ಅಂತಂದ್ರೆ ಹೆಚ್ಚಿನ ಪ್ರಮಾಣದ ಸಕ್ಕರೆ ಸೇವನೆಯಿಂದ ಪ್ರಕೋಷ್ಠ ನೇರವಾಗಿ ಲಿವರ್ಗೆ ಹೋಗುತ್ತೆ ಅಂತ ಹೇಳ್ತಾ ಇದ್ದೀವಿ ಅಲ್ವಾ? ನೋಡಿ, ಎಂತ ದೊಡ್ಡ ಒಂದು ನಮ್ಮ ದೇಹದಲ್ಲಿ ಒಂದು ಆ ಏ ಈ ಕ್ರಿಯೆ ಇದಲ್ಲ, ದೇಹದ ಒಂದು ಕ್ರಿಯೆ, ಆ ಕ್ರಿಯೆಯನ್ನೇ ಆ ತಳಬುಡ ಮಾಡುವಂತ ಒಂದು ಆ, ಶಕ್ತಿಯಾಗಿದೆ ಇದು. ಮತ್ತೆ ಹೆಚ್ಚಿನ ಏನಪ್ಪಾ ಅಂತಂದ್ರೆ ನೆಕ್ಸ್ಟ್ ಈ ಸಕ್ಕರೆ ಪ್ರಮಾಣದಿಂದ ಆಗುವಂತದ್ದು ಹಲ್ಲಿನ ಸಮಸ್ಯೆಗಳು. ಹಲ್ಲಿನ ಸಮಸ್ಯೆಗಳು ಹೌದಪ್ಪ, ಏನು ಸಕ್ಕರೆ ಜಾಸ್ತಿ ತಿಂದ್ರೆ ಹಲ್ಲಿನ ಸಮಸ್ಯೆಗಳಾಗ್ತವೆ, ನಿಜ ಹೌದು. ಈಗಿನ ಕಾಲದಲ್ಲಿ ಅಂತೂ ನಾವು ನಾನಾ ತರದ ಟೂತ್ ಪೇಸ್ಟ್ ಗಳನ್ನ ನೋಡಿದೀವಿ, ಮತ್ತೆ ಬ್ರಷ್ ಗಳನ್ನ ನಾನಾ ವೆರೈಟಿ ವೆರೈಟಿ ಬ್ರಷ್ ಗಳಿದಾವೆ. ಆ ಈ ಬ್ರಷ್ ಗಳು ಹೇಗಿವೆ ಅಂತ ಅಂತಂದ್ರೆ ಬೆಂಡಿಂಗ್ ಇರಬೇಕು, ಆ ಹಲ್ಲುಗಳೆಲ್ಲ ಸಂಧಿ ಸಂಧಿಗಳನ್ನು ಸ್ವಚ್ಛ ಮಾಡಬೇಕು, ಮತ್ತೆ ಟೂತ್ ಪೇಸ್ಟ್ ನಿಮ್ಮ ಬಾಯಿಯನ್ನು ಸ್ವಚ್ಛವಾಗಿಡುತ್ತೆ, ಹಲ್ಲುಗಳನ್ನ ಹೊಳಪಾಗಿಡುತ್ತೆ. ಇವೆಲ್ಲ ಸುಳ್ಳು. ಇದ್ರ ಬಗ್ಗೆ ಮತ್ತೆ ಇನ್ನೊಂದು ವಿಡಿಯೋ ಮಾಡ್ತೀನಿ. ಒಂದು ಸಮಸ್ಯೆಗೆ ಕಾರಣವಾಗುತ್ತೆ ಯಾವುದು? ಸಕ್ಕರೆ ಪ್ರಮಾಣ ಜಾಸ್ತಿ ಆಗೋದ್ರಿಂದ. ನಿಜ ಹೇಗೆಪ್ಪ ಅಂತಂದ್ರೆ, ಸಕ್ಕರೆಯನ್ನು ತಿನ್ನುವುದ್ರಿಂದ ಅದರಲ್ಲಿರುವಂತಹ ಆಮ್ಲ ಸಕ್ಕ ನಮ್ಮ ಹಲ್ಲಿನ ಮೇಲ್ಪದರಕ್ಕೆ ಅಂಟುಕೊಳ್ಳುತ್ತೆ. ಈ ಮೇಲ್ಪದರ ಏನಿರುತ್ತಲ್ಲ, ಈ ಎನಮಲ್ ಎನಿಮಲ್ ಅಂತ ಏನಿದೆಲ್ಲ, ಈ ಎನಿಮಲ್ ಅದು ಹಲ್ಲಿನ ಮೇಲಿರುವಂತಹ ಎನಿಮಲ್ ಅನ್ನ ನಾಶ ಮಾಡುತ್ತೆ. ಅಲ್ಲಿ ಶಿಲೀಂಧ್ರ ಮತ್ತು ಬ್ಯಾಕ್ಟೀರಿಯಾ ಬೆಳಿಲಿಕ್ಕೆ ಅಲ್ಲಿ ನಮ್ಗೆ ಹೆಚ್ಚಿನ ಒಂದು ಅವಕಾಶ ಮಾಡಿಕೊಟ್ಟಂಗಾಗುತ್ತೆ ಸಕ್ಕರೆಯನ್ನು ತಿನ್ನೋದ್ರಿಂದ. ಸಕ್ಕರೆಯನ್ನು ತಿಂದು, ಯಾಕಂದ್ರೆ ಹಲ್ಲಿಗೆ ಅಂಟ್ಕೊಂಡ್ ಬರ್ತದೆ. ಹಲ್ಲಿಗೆ ಅಂಟ್ಕೊಂಡ ತಕ್ಷಣ ಅದನ್ನ ನಾವು ಸರಿಯಾಗಿ ನೀರು ಮುಕ್ಕಳಿಸಿ ಆ, ಅದನ್ನ ಹೊಟ್ಟೆ ಸೇರಿಸ್ಕೊಂಡ್ರೆ ಅದು ಕೂಡ ಸಮಸ್ಯೆ. ಯಾಕಂದ್ರೆ ಅದ್ರ ಬಗ್ಗೆ ನಮ್ಗೆ ಕಲ್ಪನೆ ಇರಲ್ವಲ್ಲ, ಏನಾಗುತ್ತೆ ಏನಾಗೋದಿಲ್ಲ ಅಂತ. ಸುಮ್ನೆ ಸಿಹಿಯಾಗಿದೆ ತಿನ್ಬೇಕು ಅಷ್ಟೇ ಅಲ್ವಾ? ಈ ಸಿಹಿ ಆಗಿದೆ ತಿನ್ಬೇಕು ಅನ್ನೋದು ಎಷ್ಟು ಮುಟ್ಟಾಳ್ತನಂತ ನಮ್ಮ ಒಂದು ನಂಬಿಕೆ ಮತ್ತು ಕಲ್ಪನೆ ಅಂದ್ರೆ, ಅದನ್ನ ನಾವು ದಯವಿಟ್ಟು ಮಕ್ಕಳಿಗೆ ತಿಳಿಸಿ ಹೇಳ್ಬೇಕು. ಯಾಕಂದ್ರೆ ಇದರಲ್ಲಿ ಹೆಚ್ಚಿನ ಪ್ರಮಾಣದ ಸಕ್ಕರೆ ಅಂಶವನ್ನ ಸೇವನೆ ಮಾಡಿರುವಂತಹದ್ದು ಕೇವಲ ಐದರಿಂದ ಇಪ್ಪತ್ನಾಲ್ಕು ವರ್ಷದ ಒಳಗಿನ ಮಕ್ಕಳಲ್ಲಿ ಜಾಸ್ತಿ ಇದೆ ಅಂತ, ಯುವಕರಲ್ಲಿ ಕೂಡ ಇದೆ. ಐದರಿಂದ ಇಪ್ಪತ್ನಾಲ್ಕು ವರ್ಷದ ಆ, ಮಕ್ಕಳಲ್ಲಿ, ಯುವಕರಲ್ಲಿ ಇದು ಜಾಸ್ತಿ ಇದೆ ಅಂತ ಬರ್ತದೆ. ಯಾಕೆ ಸಕ್ಕರೆ ಸಕ್ಕರೆ ಬಗ್ಗೆ ಕಲ್ಪನೆನೇ ಇಲ್ಲ. ಆ ಕಲ್ಪನೆಯನ್ನ ನಾವು ಮಾಡ್ಕೊಂಡ್ರೆ ತುಂಬಾ ಭಯಕ ಭಯಾನಕವಾಗಿದೆ. ಈ ಸಕ್ಕರೆಯನ್ನ ಜಾಸ್ತಿ ತಿನ್ನೋದ್ರಿಂದ ಏನಾಗುತ್ತೆ, ನಮಗೆ ಚರ್ಮದ ಸಮಸ್ಯೆಗಳು ಕೂಡ ಬರ್ತವೆ ಅಂತ ಹೇಳ್ತಾ ಇದೆ ಒಂದು ತಂತ್ರಜ್ಞಾನ ಮತ್ತು ವಿಜ್ಞಾನದ ಒಂದು ಸಂಶೋಧನೆ. ಯಾವ ರೀತಿ ಈ ಸಕ್ಕರೆಯನ್ನ ತಿನ್ನೋದ್ರಿಂದ ನಮ್ಮ ಚರ್ಮಕ್ಕೆ ಏನು ಮೆಲನಿನ್ ಅಂತ ಇರುತ್ತಲ್ಲ, ಆ ಮೆಲನಿನ್ ಒಂದು ಸಮಸ್ಯೆ ಆ, ಯಾವ ರೀತಿ ಅಂದ್ರೆ ದುಷ್ಪರಿಣಾಮ ಬೀರುತ್ತೆ ಚರ್ಮದ ಮೇಲೆ. ರಕ್ತದಲ್ಲಿ ಉರಿಯೂತವನ್ನ ಜಾಸ್ತಿ ಮಾಡುತ್ತೆ ಅಂತ. ಹೌದು, ಸಕ್ಕರೆಯನ್ನ ತಿನ್ನುವುದರಿಂದ ಉರಿಯೂತ ಜಾಸ್ತಿ ಆಗುತ್ತೆ. ಅಂದ್ರೆ ಮೂತ್ರ ಉರಿಯುವುದು, ಈ ರೀತಿಯ ಸಮಸ್ಯೆಗಳು ಕಂಡು ಬಂದಲ್ಲಿ ದಯವಿಟ್ಟು ವೈದ್ಯರನ್ನ ಸಂಪರ್ಕಿಸಬೇಕು ನಾವು. ಯಾಕಂತಂದ್ರೆ ಈ ಸಕ್ಕರೆ ಪ್ರಮಾಣದಿಂದಲೇ ಉರಿಯೂತ ಉರಿಯೂತ ಜಾಸ್ತಿ ಆಗೋದು, ಉರಿ ಮೂತ್ರ. ಈ ಮೂತ್ರ ಉರಿ ಯಾವ ರೀತಿ ತೊಂದರೆ ಕೊಡುತ್ತೆ ಅಂತಂದ್ರೆ ಅದನ್ನ ನಾವು ಆ, ಅದು ಸಕ್ಕರೆ ಕಾಯಿಲೆ ಇದ್ದವರಿಗೆ ಕೇಳಿದ್ರೆ ಗೊತ್ತಾಗುತ್ತೆ. ಯಾಕಂದ್ರೆ ಅವ್ರು ಎಷ್ಟು ಕಷ್ಟಪಡ್ತಾರೆ ಪ್ರತಿಯೊಂದಕ್ಕೂ. ಅವ್ರ ಜೀವನವೇ ಎಂಬತ್ತು ಪರ್ಸೆಂಟೇಜ್ ತುಂಬಾ ಅಂದ್ರೆ ತುಂಬಾ ಕೆಟ್ಟೋಗ್ಬಿಟ್ಟಿರುತ್ತೆ. ಅವ್ರ ಜೀವನ ಶೈಲಿ ತುಂಬಾ ಕೆಟ್ಟೋಗ್ಬಿಟ್ಟಿರುತ್ತೆ ಸಕ್ಕರೆ ಕಾಯಿಲೆ ಇರೋರಿಗೆ. ದಯವಿಟ್ಟು ತಾವು ತಮ್ಮ ಗೊತ್ತಿರುವಂತಹ ಅಥವಾ ತಮ್ಮ ಬಂಧು ಬಳಗದಲ್ಲಿ ಇರುವಂತಹ ಸ್ನೇಹಿತರಲ್ಲಿ ಯಾರಾದ್ರೂ ಸಕ್ಕರೆ ಕಾಯಿಲೆ ಇದ್ರೆ ಅವ್ರ ಜೀವ ಜೀವನದ ಒಂದು ಆ ಇದನ್ನ ಚೆಕ್ ಮಾಡಿದ್ದೀನಿ. ರುಟೀನ್ ಇರ್ತಲ್ಲ, ದಿನಚರಿ, ಮಧುಮೇಹ ಹೊಂದಿರುವಂತಹ ವ್ಯಕ್ತಿಗಳ ದಿನಚರಿಯನ್ನ ನೀವು ಅವ್ರನ್ನ ಅವ್ರ ಬಗ್ಗೆ ಕೇಳಿ, ಅವ್ರು ಹೇಳ್ತಾರೆ ನಿಮಗೆ ಯಾವ ರೀತಿಯ ಕಷ್ಟಕರವಾದ ದಿನಚರಿ ಇರುತ್ತೆ ಅನ್ನೋದನ್ನ. ಅದರಿಂದ ತಾವು ದಯವಿಟ್ಟು ಇದನ್ನ ಚೆಕ್ ಮಾಡ್ಕೋಬೇಕು. ಉರಿಯೂತ ಜಾಸ್ತಿ ಆಗುತ್ತೆ. ಈ ಉರಿಯೂತ ಜಾಸ್ತಿ ಬರೋದ್ರಿಂದ ಏನಾಗುತ್ತೆ, ಕೆರೆತ, ಸ್ಕಿನ್ ಕೆರೆತ ಬರುತ್ತೆ. ಸ್ಕಿನ್ ಕೆರೆತ ಅಂದ್ರೆ ತುರಿಯುವಿಕೆ, ಇದು ತುರಿಸುತ್ತೆ, ಚರ್ಮವನ್ನು ತುರಿಸುತ್ತೆ. ಚರ್ಮ ತುರಿಸುವುದರಿಂದ ಮನುಷ್ಯನಿಗೆ ಅಲ್ಲಿ ಇಲ್ಲಿ ಬೊಬ್ಬೆಗಳಾಗ್ತವೆ, ಮತ್ತೆ ಕಲೆಗಳು ಉಳಿಯುತ್ತವೆ, ಮತ್ತೆ ಏನಾದ್ರು ಗಾಯಗಳಾದ್ರೆ ಅದು ಬೇಗ ಮಾಯುವುದಿಲ್ಲ. ಇದಕ್ಕೆ ಮುಖ್ಯ ಕಾರಣ ಏನಪ್ಪಾ ಅಂತಂದ್ರೆ ಸಕ್ಕರೆ. ಮತ್ತೆ ಜೊತೆಗೆ ಈ ಬರೀ ಸಕ್ಕರೆಯಿಂದ ಚರ್ಮಕ್ಕೆ ಏನು ಚರ್ಮದ ಪ್ರೋಟೀನ್ಗಳಾದ ಕೊಲಾಜಿನ್ ಮತ್ತು ಎಲಾಸ್ಟಿನ್ಗೆ ಹಾನಿ ಮಾಡುತ್ತೆ ಅಂತ ಇದೆ. ಹೌದು, ಇದು ಏನು ನೋಡಿ ಗೊತ್ತಾ, ಈ ಕೊಲಾಜಿನ್ ಮತ್ತು ಎಲಾಸ್ಟಿನ್ ಇದನ್ನ ಏನಾದ್ರೂ ಇದನ್ನ ಏನಾದ್ರೂ ಹಾನಿ ಮಾಡಿದ್ರೆ ಸಕ್ಕರೆ ನಮ್ಮ ದೇಹಕ್ಕೆ ಸಾಗುವಿಕೆ ಅಂದ್ರೆ ಆ, ಮುಖದಲ್ಲಿರುವಂತಹ ನೆರಿಗೆಗಳು ಜಾಸ್ತಿ ಆಗ್ತವೆ. ಜೊತೆಗೆ ಆ ಮನುಷ್ಯನಿಗೆ ಚರ್ಮದ ಸುಕ್ಕು ಕಟ್ಟುತ್ತೆ, ಜೊತೆಗೆ ಮೊಡವೆಗಳಿಗೆ ಇದು ದಾರಿ ಮಾಡಿಕೊಡುತ್ತೆ ಅಂತ ಹೇಳ್ತಾ ಇದ್ದಾರೆ. ಹೌದು, ಮೊಡವೆ ಮೊಡವೆಗಳಿಗೆ ಇದು ಹೆಚ್ಚಿನ ಪ್ರಮಾಣದಲ್ಲಿ ಜಾಸ್ತಿ ಮಾಡಿಕೊಡುತ್ತೆ. ಸಕ್ಕರೆ ಪ್ರಮಾಣ ಜಾಸ್ತಿ ಇದ್ರೆ ಮುಗಿದೋಯ್ತು, ಅದಕ್ಕೆ ನಾವು ಏನ್ ಮಾಡೋಕ್ಕೂ ಆಗಲ್ಲ. ಅದು ಜಾಸ್ತಿ ಪ್ರಮಾಣದಲ್ಲಿ ಮನುಷ್ಯನಿಗೆ ತೊಂದರೆಯನ್ನು ಉಂಟು ಮಾಡುವುದೇ ಅದರ ಕೆಲಸ.
ಹಾಗಾದ್ರೆ ಸಕ್ಕರೆ ಪ್ರಮಾಣ ಬೇಡವೇ ಬೇಡವಾ ನಮ್ಮ ದೇಹಕ್ಕೆ ಅಂತ ಕೇಳಿದ್ರೆ ನಿಜ ಇಲ್ಲ. ನಾನು ಹೇಳ್ತಾ ಇರೋದು ಸಕ್ಕರೆ ಪ್ರಮಾಣ ಅವಶ್ಯಕತೆ ಇದೆ ನಮ್ಮ ದೇಹಕ್ಕೆ, ಆದ್ರೆ ಈ ರೆಡಿ ಮಾಡಿರುವಂತಹ ಸಕ್ಕರೆಗಳಿಂದಲ್ಲ, ಹೌದಾ? ಈ ಸಕ್ಕರೆ ಪ್ರಮಾಣಗಳು ನಮ್ಮ ದೇಹಕ್ಕೆ ಅವಶ್ಯಕತೆ ಇದೆ. ಆ ಸಕ್ಕರೆ ಪ್ರಮಾಣವನ್ನು ನಾವು ಹೇಗೆ ತಗೋಬೇಕು ಅಂತಂದ್ರೆ ನೋಡಿ, ದಯವಿಟ್ಟು ನಾನು ಹೇಳ್ತಾ ಇದ್ದೀನಿ, ನೆನಪಿಟ್ಕೊಳ್ಳಿ. ಅದು ಸಕ್ಕರೆಯನ್ನು ಸಿಹಿ ಎಂಬುದು ಎಲ್ಲ ಒಂದು ಆಹಾರ ಪದಾರ್ಥಗಳಲ್ಲಿ ಕೂಡ ಲಭ್ಯವಿದೆ. ಅದು ಕೇವಲ ಸಕ್ಕರೆ ಅಂದ್ರೆ ಮನುಷ್ಯ ಮಾಡಿ ತಯಾರು ಮಾಡಿರುವಂತಹ ಸಕ್ಕರೆಗಳಲ್ಲ ಅಲ್ವಾ? ಆದ್ರಿಂದ ಈ ಸಕ್ಕರೆ ಎಲ್ಲಿ ಸಿಗುತ್ತೆ, ಎಷ್ಟು ಪ್ರಮಾಣದಲ್ಲಿ ನಮ್ಮ ದೇಹಕ್ಕೆ ಬೇಕಾಗುತ್ತೆ ಎಂಬುದನ್ನು ನೈಸರ್ಗಿಕವಾಗಿಯೇ ತನ್ನನ್ನು ತಾನೇ ಅದು ಅಡಾಪ್ಟ್ ಮಾಡ್ಕೊಳ್ಳುವಂತ ಒಂದು ಆ, ಶಕ್ತಿ ಇದೆ. ಯಾವ ರೀತಿ ಅಂದ್ರೆ ಹಣ್ಣುಗಳನ್ನು ತಿನ್ಬೇಕು, ತರಕಾರಿಯಲ್ಲಿ ಕೂಡ ಸಕ್ಕರೆ ಅಂಶದ ಪ್ರಮಾಣಗಳು ಜಾಸ್ತಿ ಇದಾವೆ. ನೈಸರ್ಗಿಕವಾಗಿ ನಮಗೆ ಸಕ್ಕರೆ ಪ್ರಮಾಣ ಎಲ್ಲಿ ಸಿಗುತ್ತೆ ಅಂದ್ರೆ ಹಣ್ಣುಗಳು, ತರಕಾರಿಗಳು, ಧಾನ್ಯಗಳಿಂದ ನಾವು ಏನೈತಿ ಸಕ್ಕರೆಯ ಪ್ರಮಾಣವನ್ನ ನಮ್ಮ ದೇಹಕ್ಕೆ ಪಡಿಬಹುದು. ಆದ್ದರಿಂದ ಈ ಸಕ್ಕರೆ ಸೇರಿಸುವಂತಹ ಆಹಾರ ಪದಾರ್ಥಗಳನ್ನ ಅಂದ್ರೆ ಮ್ಯಾನ್ ಮೇಡ್ ಶುಗರ್ ಅಂತ ಇರುತ್ತಲ್ಲ, ಈ ಮ್ಯಾನ್ ಮೇಡ್ ಶುಗರ್ ಅನ್ನ ನಾವು ಏನ್ ಮಾಡ್ಬೇಕು, ಅದನ್ನ ಹೆಚ್ಚಿನ ಪ್ರಮಾಣದಲ್ಲಿ ಅವಾಯ್ಡ್ ಮಾಡ್ಬೇಕು. ಅವಾಯ್ಡ್ ಮಾಡೋದ್ರಿಂದನೇ ನಮ್ಮ ಆರೋಗ್ಯದ ಒಂದು ಗುಟ್ಟು ಅಡಗಿದೆ. ಮತ್ತೆ ಸಕ್ಕರೆಯನ್ನ ನಾವು ಎಷ್ಟು ಪ್ರಮಾಣದಲ್ಲಿ ಮತ್ತು ಸಕ್ಕರೆಯನ್ನ ನಾವು ಹೆಚ್ಚು ಎಲ್ಲಿ ಬಳಸ್ತಾ ಇದ್ದೀವಿ ಅಂತ ನಾವು ನೋಡೋದಾದ್ರೆ, ನಾವು ಜಾಸ್ತಿ ಸಕ್ಕರೆಯನ್ನು ಬಳಸ್ತಾ ಇರೋದು ಶುಗರ್ ಸ್ವೀಟನ್ಡ್ ಬೆವರೇಜ್ ಅಲ್ಲಿ ನಾವು ಜಾಸ್ತಿ ಬಳಸ್ತಾ ಇದೀವಿ. ಶುಗರ್ ಸ್ವೀಟನ್ಡ್ ಬೆವರೇಜ್ ಅಂತಂದ್ರೆ ಸಕ್ಕರೆ ಸೇರಿಸಿದ ಪಾನೀಯಗಳಲ್ಲಿ, ಸಕ್ಕರೆ ಸೇರಿಸಿದ ಪಾನೀಯಗಳು ಅಂತ ಯಾವಂದ್ರೆ ಈ ಕೋಕಾ ಕೋಲಾ ಅಂದ್ರೆ ಕೋಲ್ಡ್ ಡ್ರಿಂಕ್ಸ್ ಇರುತ್ತಲ್ವಾ, ಈ ಕೋಲ್ಡ್ ಡ್ರಿಂಕ್ಸ್ ಅಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಸಕ್ಕರೆಯನ್ನು ಬಳಸ್ತಾ ಇದ್ದಾರೆ. ಆಡೆಡ್ ಶುಗರ್ ಅಂತ ಬರುತ್ತೆ, ಮತ್ತೆ ಶುಗರ್ ಅಂತ ಬರುತ್ತೆ. ಬೇಕಾದ್ರೆ ನೋಡಿ ನೀವು ಪ್ರತಿಯೊಂದು ಪ್ರತಿಯೊಂದು ಆ ಫ್ರೋಸನ್ ಐಟಮ್ಸ್ ಅಲ್ಲಿ ಫ್ರೋಸನ್ ಐಟಮ್ಸ್ ಅಲ್ಲಿ ನಮಗೆ ಸಕ್ಕರೆಯನ್ನ ಆಡ್ ಮಾಡಿರುವಂತಹ ಒಂದು ಪದಾರ್ಥಗಳೇ ಹೆಚ್ಚು ಸಿಗ್ತವೆ. ಇವು ಸಕ್ಕರೆ ಪಾನೀಯಗಳು ಇವಾಗ ಕೋಲಾ ಆಗ್ಬೋದು, ಫ್ರೂಟ್ ಜ್ಯೂಸ್ ಆಗ್ಬೋದು, ಮತ್ತೆ ಎನರ್ಜಿ ಡ್ರಿಂಕ್ಸ್ ಅಂತ ಆಗ್ಬೋದು, ಸ್ಪೋರ್ಟ್ಸ್ ಡ್ರಿಂಕ್ ಅಂತ ಹೇಳ್ತಾರಲ್ಲ, ಇದರಲ್ಲಿ ಕೂಡ ಹೆಚ್ಚಿನ ಪ್ರಮಾಣದಲ್ಲಿ ನಾವು ಆ ಸಕ್ಕರೆಯನ್ನ ಹೆಚ್ಚು ಬಳಸಿ ತಯಾರು ಮಾಡ್ತಾ ಇದ್ದಾರೆ ತಯಾರು ಮಾಡ್ತಾ ಇದ್ದಾರೆ.
ಸಾಫ್ಟ್ ಡ್ರಿಂಕ್ಸ್ ಅಂತ ಕರಿತೀವಿ. ಸಾಫ್ಟ್ ಡ್ರಿಂಕ್ಸ್ ಅಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ನಾವು ಸಕ್ಕರೆಯನ್ನು ಬಳಸ್ತಾರೆ. ಈ ಸಾಫ್ಟ್ ಡ್ರಿಂಕ್ಸ್ ಅನ್ನ ನಮ್ಗೊಂದು ಖಯಾಲಿ, ಆ, ಹಳ್ಳಿಗಳಲ್ಲಂತೂ ತುಂಬಾ ಇದೆ, ಜಾಸ್ತಿ ಇದೆ, ಸಿಟಿಗಳಲ್ಲಂತೂ ಇನ್ನೂ ಹೆಚ್ಚಿದೆ. ಯಾವ ರೀತಿ ಅಂದ್ರೆ ಸಾಫ್ಟ್ ಡ್ರಿಂಕ್ಸ್ ಅನ್ನ ಜಾಸ್ತಿ ಕುಡಿತಾರೆ. ಸಾಫ್ಟ್ ಡ್ರಿಂಕ್ಸ್ ಒಂದು ಅದು ಫ್ಯಾಷನ್ ಆಗಿ ಮಾರ್ಪಟ್ಟಿದೆ. ಅದೇ ಒಂದು ದೊಡ್ಡ ಒಂದು ಕಳಂಕ, ಮಾನವ ಕುಲಕ್ಕೆ ಒಂದು ದೊಡ್ಡ ಕಳಂಕ. ಏನಪ್ಪಾ ಅಂತಂದ್ರೆ ಆಹಾರದ ಪದ್ಧತಿಗಳಲ್ಲಿ ನಾವು ಹೆಚ್ಚಿನ ಪ್ರಮಾಣದ ವಿಷವನ್ನ ನಾವೇ ಕುಡ್ತಾ ನಾವೇ ತಿಂತಾ ಇದೀವಿ. ಹಿಂದಿನ ಒಂದು ಜನರೇಷನ್ ಏನಿತ್ತಲ್ಲ, ನಮ್ಮ ತಂದೆ, ಅಜ್ಜ, ಮುತ್ತಜ್ಜ ಇವರೆಲ್ಲ ಏನಿತ್ತಲ್ಲ, ಇವರು ಒಳ್ಳೆ ರೀತಿಯಿಂದ ಆಹಾರ ಪದಾರ್ಥಗಳನ್ನ ಬಳಸಿ ತಮ್ಮ ಆ, ಸುಖ ಸಂಸಾರವನ್ನು ಮಾಡಿ ಹೋಗಿದ್ದಾರೆ. ಇವಾಗ ನಾವೇನಿದೀವಲ್ಲ, ತಂತ್ರಜ್ಞಾನ ನಮ್ಮ ಕೈಯಲ್ಲೇ ಇದೆ. ಇಂಥವ್ ನಾವೇನ್ ಮಾಡ್ತಾ ಇದೀವಿ, ಎಲ್ಲ ಗೊತ್ತಿದ್ದು ಗೊತ್ತಿದ್ದು ಇಂಥ ಸಾಫ್ಟ್ ಡ್ರಿಂಕ್ಸ್ ಆಗ್ಬೋದು, ಇಂಥ ಕೋಲಾ ಇದು ಆಗ್ಬೋದು, ಈ ಪಾನೀಯಗಳನ್ನ ಹೆಚ್ಚು ಪ್ರಮಾಣದಲ್ಲಿ ಸೇವನೆ ಮಾಡಿ ಅದನ್ನು ಕೂಡ ನಾವು ಹೇಗೆ ಸೇವನೆ ಮಾಡ್ತಾ ಇದೀವಿ ಅಂದ್ರೆ ಅದೊಂದು ಪ್ರತಿಷ್ಠೆಯ ಸಂಕೇತ ಆಗ್ಬಿಟ್ಟಿದೆ. ನಾವು ಸಾಫ್ಟ್ ಡ್ರಿಂಕ್ಸ್ ನಾನು ಕುಡಿತೀನಪ್ಪ, ನಾನು ಸಾಫ್ಟ್ ಡ್ರಿಂಕ್ಸ್ ಅನ್ನ ಇಷ್ಟಪಡ್ತೀನಪ್ಪ, ನನ್ಗೆ ಏನಾದ್ರು ಹೊರಗಡೆ ಹೋದಾಗ ಸಾಫ್ಟ್ ಡ್ರಿಂಕ್ಸೇ ಇಷ್ಟ ಆಗುತ್ತೆ ಅನ್ನೋದು ತುಂಬಾ ಇದೊಂದು ಕೈಯಲ್ಲಿ ಆಗ್ಬಿಟ್ಟಿದೆ. ಅದು ಹುಚ್ಚುತನ ಆಕ್ಚುಲಿ. ಯಾಕಂದ್ರೆ ಈ ರೀತಿಯ ಕೆಟ್ಟ ಒಂದು ಹವ್ಯಾಸಗಳು ನಮ್ಮಲ್ಲಿ ಬೆಳೆಸ್ಕೋಬಾರ್ದು. ಈ ಪಾನೀಯಗಳಲ್ಲಿ ಶುಗರ್ ಸ್ವೀಟ್ ಅಂಡ್ ಬೇವರೇಜಸ್ ಅಂತಂದ್ರೆ ಇವಾಗ ನೋಡಿ, ಕೋಲಾ ಅಂದ್ರೆ ಫಿಜಿ ಡ್ರಿಂಕ್ಸ್ ಅಲ್ಲಿ ಅಂದ್ರೆ ಅದೇನು ಗರಿಕೀಕರಿಸಿದಂತಹ ಒಂದು ಡ್ರಿಂಕ್ಸ್ ಅಲ್ಲಿ ಇದು ಜಾಸ್ತಿ ಇದೆ. ಮತ್ತೆ ಸಾಫ್ಟ್ ಡ್ರಿಂಕ್ಸ್ ಅಲ್ಲೋ ಜೊತೆಗೆ ಫ್ರೂಟ್ ಜ್ಯೂಸಸ್ ಅಂತ ಕರಿತಾ ಇದೀವಿ. ನೋಡಿ, ನಾವು ಎಷ್ಟು ಇದ್ರ ಬಗ್ಗೆ ಅಂತೂ ತುಂಬಾ ಇನ್ನೊಂದು ವಿಡಿಯೋ ಮಾಡ್ಬೇಕು ನಾವು, ಅಷ್ಟೊಂದು ಮಾಹಿತಿ ಇದೆ ಇದರಲ್ಲಿ. ಅಷ್ಟೊಂದು ಕೆಟ್ಟದಂತ ಒಂದು ಸಂಗತಿ ಇದು ನಮ್ಮ ನಾಗರಿಕ ಸಮಾಜದಲ್ಲಿ. ಏನಪ್ಪಾ ಅಂತಂದ್ರೆ ಈ ಫ್ರೂಟ್ ಜ್ಯೂಸ್ ಅಂತ, ಫ್ರೂಟ್ ಜ್ಯೂಸ್ ಅಂತ ಏನ್ ನಾವು ಕರಿತೀವಲ್ಲ, ಅದು ಆಕ್ಚುಲಿ ಫ್ರೂಟೇ ಇರಲ್ಲ ಅದರಲ್ಲಿ. ಹಣ್ಣಿನ ರಸದ ಬಾಟ್ಲಿಗಳಂತ ಸಿಗ್ತವೆ, ಅದರಲ್ಲಿ ಇರೋದೇ ಇಲ್ಲ ಅದು. ಯಾಕೆ ಇರೋದಿಲ್ಲಪ್ಪ ಅಂತಂದ್ರೆ ಅದು ಹೆಸರಿಗೆ ಮಾತ್ರ ಫ್ರೂಟ್ ಜ್ಯೂಸ್, ಅದರಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಏನಿದೆ ಶುಗರ್ ಅನ್ನ ಆಡ್ ಮಾಡಿರ್ತಾರೆ. ನೋಡಿ, ನೀವು ಅದರಲ್ಲಿ ಇಂಗ್ರೀಡಿಯೆಂಟ್ಸ್ ನೋಡ್ಕೊಳ್ಳಿ, ಹಿಂದ್ಗಡೆ ಯಾವ್ದಾದ್ರು ಒಂದು ಜ್ಯೂಸ್ ಬಾಟಲ್ ತಗೊಳ್ಳಿ, ಅದ್ರ ಹಿಂದ್ಗಡೆ ಆಡೆಡ್ ಶುಗರ್ ಅಂತ ಇರುತ್ತೆ ಮತ್ತೆ ಶುಗರ್ ಅಂತ ಇರುತ್ತೆ. ಎರಡು ರೀತಿಯ ಪ್ರಮಾಣದಲ್ಲಿ ಸಕ್ಕರೆಯನ್ನ ಅವರು ಆಡ್ ಮಾಡಿರ್ತಾರೆ. ಇದನ್ನ ನಾವು ಮಕ್ಕಳಿಗೆ ಕೊಡ್ತಾ ಇದೀವಿ ಕಣ್ರಿ, ಮಕ್ಕಳಿಗೆ ಮತ್ತೆ ನಮ್ಮ ಸ್ನೇಹಿತರಿಗೆ ಹಂಚ್ತಾ ಇದೀವಿ. ಯಾವ್ದಾದ್ರು ಪಾರ್ಟಿ ಹಾಲು ಅಥವಾ ಯಾವ್ದಾದ್ರು ಸಮಾರಂಭಗಳಲ್ಲಿ ನಾವು ಬಂಧು ಬಾಂಧವರನ್ನ ಕರೆದ್ರೆ ನಾವು ಫ್ರೂಟ್ ಜ್ಯೂಸ್ ಅನ್ನ ಹಂಚ್ತಾ ಇದೀವಿ. ಜೊತೆಗೆ ಇವಾಗ ನೋಡಿ, ಹಬ್ಬ ಹರಿದಿನ ಅಂತ ಬಂದ್ರೆ ಮನೆಗೆ ದೊಡ್ಡದೊಂದು ಬಾಟಲ್ನೇ ತಗೊಂಡ್ಬರ್ತೀವಿ, ಎರಡು ಲೀಟರ್, ಐದು ಲೀಟರ್, ಈ ರೀತಿಯ ಒಂದು ಜ್ಯೂಸ್ ಡ್ರಿಂಕ್ಸ್ ಅನ್ನ ತಗೊಂಡ್ಬರ್ತೀವಿ ನಾವು ಮನೆಗೆ. ಎಂತ ದೊಡ್ಡ ತಪ್ಪು ಮಾಡ್ತಾ ಇದೀವಲ್ಲ. ದಯವಿಟ್ಟು ಇದ್ರ ಬಗ್ಗೆ ತಾವು ನಮಗೆ ತಿಳುವಳಿಕೆ ಬೇಕಾಗಿದೆ, ಬೇಕಾಗುವಂತ ಅವಶ್ಯಕತೆ ತುಂಬಾ ಇದೆ ಇವಾಗ. ಮತ್ತೆ ಇನ್ನೊಂದು ಎನರ್ಜಿ ಡ್ರಿಂಕ್ಸ್. ಈ ಎನರ್ಜಿ ಡ್ರಿಂಕ್ಸ್ ಏನ್ ಕರಿತಾ ಇದ್ರೆ ಇವಾಗ ಎನರ್ಜಿ ಡ್ರಿಂಕ್ಸ್, ಹಬ್ಬ ದೇವ್ರೆ. ನಮ್ಮೊಬ್ಬ ಫ್ರೆಂಡ್ ತಮ್ಮ ಇದ್ದ, ಅವ್ನು ಹೇಳ್ತಾ ಇದ್ದ, ಏ ನನಗೆ ಎನರ್ಜಿ ಡ್ರಿಂಕ್ಸ್ ತಗೊಂಡ್ರೆ ನನಗೆ ಚೆನ್ನಾಗಿರುತ್ತೆ, ನಾನು ಡೈಲಿ ಎನರ್ಜೆಟಿಕ್ ಆಗಿ ಇರ್ತೀನಿ ಅಂತ ಹೇಳ್ತಾ ಇದ್ದ. ನಾನು ಹೇಳಿದೆ, ನಾನು ಹೇಳಿದ ಮೇಲೆ ಅವನು ಅದು ಅದ್ರ ಬಗ್ಗೆ ಯೋಚನೆ ಮಾಡಿ ಇವಾಗ ನಿಲ್ಲಿಸಿದ್ದಾನೆ ಅದನ್ನ ಎನರ್ಜಿ ಡ್ರಿಂಕ್ಸ್ ಕುಡಿಯೋದು. ಆಕ್ಚುಲಿ ಆ ರೀತಿ ಆಗುತ್ತೆ, ಈ ರೀತಿ ಆಗುತ್ತೆ, ಫುಲ್ ಎನರ್ಜಿ ಬರುತ್ತೆ. ಎನರ್ಜಿ ಬರಲ್ಲ ಕಣ್ರಿ, ನಮ್ಮ ದೇಹದಲ್ಲಿರೋ ಎನರ್ಜಿ ಸತ್ತು ಹೋಗುತ್ತೆ, ನಮ್ಮ ದೇಹದಲ್ಲಿರುವಂತಹ ರೋಗ ನಿರೋಧಕ ಶಕ್ತಿ ಹಾಳಾಗುತ್ತೆ ಈ ಎನರ್ಜಿ ಡ್ರಿಂಕ್ ಕುಡಿಯಿಂದ. ಎನರ್ಜಿ ಬರೋದಿಲ್ಲ, ನಮ್ಮ ಎನರ್ಜಿನ ಕಡಿಮೆ ಮಾಡುವಂತ ಡ್ರಿಂಕ್ಸ್ ಗಳಿವೆಲ್ಲ. ಇದರಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ನೋಡಿ, ಅದಕ್ಕೆ ಹೆಸರು ಹೇಗಿಟ್ಟಿದ್ರೆ ಎನರ್ಜಿ ಡ್ರಿಂಕ್ಸ್ ಅಂತ. ಇದು ಎನರ್ಜಿ ಡ್ರಿಂಕ್ಸ್ ಅಲ್ಲ, ಇದು ಎನರ್ಜಿನ ಕೊಲ್ಲುವಂತ ಡ್ರಿಂಕ್ಸ್ ಇವು. ಮತ್ತೆ ಇನ್ನೊಂದು ಸ್ಪೋರ್ಟ್ಸ್ ಡ್ರಿಂಕ್ಸ್ ಅಂತ ಬರುತ್ತೆ. ಇದ್ರ ಬಗ್ಗೆ ಎಲ್ಲರೂ ಅಡ್ವರ್ಟೈಸ್ ಮಾಡ್ತಾರೆ, ನೋಡ್ಬೇಕು. ಆ ಸಿನಿಮಾ ನಟರು, ಸ್ಪೋರ್ಟ್ಸ್ ಸಂಬಂಧಪಟ್ಟಂತ ನಾಯಕರು, ಆ ಏನ್ ನೋಡ್ಬೇಕು ಅನ್ನೋದಿಲ್ಲ ಅವ್ರಿಗೆ. ನೋಡಿ, ಅವ್ರು ಒಂದೇ ಒಂದು ಡ್ರಾಪ್ಸ್ ಕೂಡ ಕುಡಿಯಲ್ಲ ನಿಜ ಅರ್ಥದಲ್ಲಿ, ಗೊತ್ತಾ? ಈ ಸಾಫ್ಟ್ ಡ್ರಿಂಕ್ಸ್ ಆಗ್ಬೋದು, ಮತ್ತೆ ಈ ಮತ್ತೆ ಇದು ಫ್ರೂಟ್ ಜ್ಯೂಸ್ ಆಗ್ಬೋದು. ಯಾರಾದ್ರೂ ಇದ್ರ ಬಗ್ಗೆ ಅವರು ಲೈಫಲ್ಲಿ ಒಂದೇ ಒಂದು ಗುಟುಕು ಸಾಫ್ಟ್ ಡ್ರಿಂಕ್ಸ್ ಆಗ್ಲಿ, ಸ್ಪೋರ್ಟ್ಸ್ ಡ್ರಿಂಕ್ಸ್ ಆಗ್ಲಿ, ಜ್ಯೂಸ್ ಅನ್ನ ಕುಡಿದಿರಂಗಿಲ್ಲ. ಬೇಕಾದ್ರೆ ನೋಡಿ, ಅವ್ರ ಲೈಫ್ ಸ್ಟೈಲ್ ಚೆನ್ನಾಗಿರುತ್ತೆ. ಅಲ್ಲ ಕಣ್ರಿ, ಅವ್ರು ನೀರ್ ಕುಡಿಯೋದೇನೆ ಕಾಸ್ಟ್ಲಿ ನೀರ್ ಕುಡಿತಾರೆ. ನೀರಿನಲ್ಲೇ ತುಂಬಾ ರೀತಿಯ ವಿಧದ ನೀರುಗಳಿವೆ. ನಾವು ಕುಡಿತಾ ಇರೋ ನೀರ್ ಬಗ್ಗೆ ವಿಚಾರ ಮಾಡಿದ್ರೆ ನನಗೆ ತುಂಬಾ ನಗು ಬರುತ್ತೆ. ಯಾಕಂದ್ರೆ ನಾವು ಅನ್ಕೊಂಡಿದೀವಿ ನಾವು ಒಳ್ಳೆ ನೀರನ್ನ ಕುಡಿತಾ ಇದೀವಿ ಅಂತ. ನಿಜ, ಅದ್ರ ಬಗ್ಗೆ ಇನ್ನೊಂದು ವಿಡಿಯೋ ಮಾಡ್ತಾ ಇದೀವಿ. ನಾವು ಎಷ್ಟು ಪ್ರಮಾಣದ ಒಳ್ಳೆ ನೀರನ್ನ ಕುಡಿತಾ ಇದೀವಿ ಮತ್ತೆ ದೇಹಕ್ಕೆ ಅದು ಎಷ್ಟು ಪ್ರಮಾಣದಲ್ಲಿ ಯೋಗ್ಯವಾಗಿದೆ ಅನ್ನೋದನ್ನ ನಾವು ಮತ್ತೆ ಇನ್ನೊಂದು ಅದ್ರ ಬಗ್ಗೆ ವಿಡಿಯೋ ಏನಾಗಿದೆ ಅಂತ sweet and tea and coffee drinks ಅಂತ ಹೇಳ್ತಾ ಇದೀವಿ. ಮತ್ತೆ ಎಲ್ಲ ದೊಡ್ಡ ದೊಡ್ಡ ಮಾಲ್ಗಳಲ್ಲಿ, ದೊಡ್ಡ ದೊಡ್ಡ ರೆಸ್ಟೋರೆಂಟ್ಗಳಲ್ಲಿ, ದೊಡ್ಡ ದೊಡ್ಡ ಹೋಟೆಲ್ಗಳಲ್ಲಿ ನಾವು ಶುಗರ್ಲೆಸ್ ಟೀ ಮತ್ತು ಶುಗರ್ಲೆಸ್ ಕಾಫಿ ಅಂತ ತಗೊಳ್ತಾ ಇರ್ತೀವಿ ನಿಜ. ಆದ್ರೆ ಅದ್ರ ಜೊತೆ ಫ್ಲೇವರ್ಗಳನ್ನ ಹಾಕಿ ಕೊಡ್ತಾ ಇರಲ್ವಾ, ಈ ಫ್ಲೇವರ್, ಆ flavour, strawberry flavour, banana flavour, mango flavour, ಈ ಫ್ಲೇವರ್ಗಳೆಲ್ಲ ಏನಾಗಿದೆ, ಯಾವ ಯಾವ್ದ್ರಿಂದ ತಯಾರಾಗಿರುತ್ತೆ ಅಂದ್ರೆ ನಮ್ಗೆ ತುಂಬಾ ನಗು ಬರುತ್ತೆ. ಈ ಸಕ್ಕರೆ ಹಾಕದೇ ಇರುವಂತ ಫ್ಲೇವರ್ಗಳೇ ಇಲ್ಲ. ಸೊ ಇವೆಲ್ಲ ಫ್ಲೇವರ್ಗಳನ್ನು ಮಾಡುವುದು ಕೇವಲ ಸಕ್ಕರೆಯನ್ನು ಇಟ್ಟುಕೊಂಡೆ. ಈ ಸಕ್ಕರೆ ಅನ್ನೋದು ದೊಡ್ಡದೊಂದು ದೊಡ್ಡ ಬಿಸ್ನೆಸ್ ಆಗಿದೆ ಜಗತ್ತಿನಾದ್ಯಂತ. ಈ ಸಕ್ಕರೆಯನ್ನು ಹತೋಟಿ ಮಾಡೋದು ಖಂಡಿತವಾಗ್ಲೂ ಯಾವ ಸರ್ಕಾರಗಳು, ಯಾವ ನಾಯಕರ ಕೈಯಲ್ಲಿಯೂ ಇಲ್ಲ. ಇದು ಕೈಯಲ್ಲಿರೋದು ಒಬ್ಬರ ಕಡೆಯಿಂದ ಮಾತ್ರ, ಅದು ಒಬ್ಬರೇ ಒಬ್ರು, ನಮ್ಮ ಕೈಯಲ್ಲಿ, ಜನಗಳ ಕೈಯಲ್ಲಿದೆ ಈ ಸಕ್ಕರೆಯ ಪ್ರಮಾಣವನ್ನು ಕಡಿಮೆ ಮಾಡೋದು. ಈ ಸಕ್ಕರೆಯನ್ನ ಜಗತ್ತಿನಿಂದನೇ ಓಡಿಸುವಂತ ಶಕ್ತಿ ಇರೋದು ನಮ್ಮ ನಿಮ್ಮ ಕೈಯಲ್ಲಿ ಮಾತ್ರ. ಈ ಸಂಸ್ಕರಿಸಿ ಸಂಸ್ಕರಿಸಿದ ಆಹಾರ ಆಹಾರಗಳು ಅಂತಂದ್ರೆ ಈ ಬ್ರೇಕ್ಫಾಸ್ಟ್ ಗಳು ಸಿಗ್ತವೆ, ಎಲ್ಲ ರೆಡಿ ಆಗಿರೋದು. ಅಂದ್ರೆ ಇವಾಗ ದೊಡ್ಡ ದೊಡ್ಡ ಇಲ್ಲಿ ನಮ್ಮ ದೇಶದಲ್ಲಿ ಇದು ಮೆಟ್ರೋಪಾಲಿಟನ್ ಸಿಟಿಗಳಲ್ಲಿ ಮಾತ್ರ ಸಾಧ್ಯ ಸಿಗಕ್ಕೆ, ಅದು ಸಿಗ್ತವೆ, ಬೇರೆ ಪ್ರಮಾಣದಲ್ಲಿ ಸಿಗ್ತಾ ಇದಾವೆ. ಅಂದ್ರೆ ಬೇರೆ ರೀತಿಯ ಒಂದು ಪ್ರಾಡಕ್ಟ್ಗಳಲ್ಲಿ ಈ ರೀತಿಯ ಆಹಾರ ಪದಾರ್ಥಗಳು ಸಿಗ್ತಾ ಇದಾವೆ ನಮಗೆ. ಜೊತೆಗೆ ಯಾವ ರೀತಿ ಅಂತಂದ್ರೆ ಬ್ರೇಕ್ಫಾಸ್ಟ್ಗಳು, ಈ ಮೊಸರುಗಳಲ್ಲಿ ಮೊಸರುಗಳಲ್ಲಿ ಕೊಬ್ಬಿನಾಂಶವನ್ನು ತೆಗೆದು ಅದರಲ್ಲಿ ರುಚಿಗಾಗಿ ನಾವು ಏನ್ ಮಾಡ್ತಾ ಇದೀವಿ, ಸಕ್ಕರೆಯನ್ನು ಸೇರಿಸಿ ಅದನ್ನ ಮಾರ್ತಾ ಇದೀವಿ. ಈಗ ನಾವು ಮಾರ್ತಾ ಇದೀವಿ ಅಂದ್ರೆ ದೊಡ್ಡ ದೊಡ್ಡ ಕಂಪನಿಗಳು ಮಾರ್ತಾ ಇದಾರೆ. ಈ ಯೋಗಟ್ಸ್ ಮೊಸರು ಅಂತ ಕರೀತಾರಲ್ಲ, ಇದರಲ್ಲಿ ಶುಗರ್ ಆಡೆಡ್ ಖಂಡಿತವಾಗ್ಲೂ ಸಿಗುತ್ತೆ. ಆ ಕೊಬ್ಬನ್ನ ಕೊಬ್ಬನ್ನ ಯಾಕೆ ತೆಗೆದಿರ್ತಾರೆ ಅಂದ್ರೆ ಆ ಕೊಬ್ಬನ್ನ ಮತ್ತೆ ಅವ್ರು ಬೇರೆ ರೀತಿಯಲ್ಲಿ ಬಳಸ್ಕೊಂಡಿರ್ತಾರೆ ಮತ್ತು ಅದನ್ನ ಏನ್ ಮಾಡಿರ್ತಾರೆ, ಆ ಇದಕ್ ಮಾಡ್ತಾರೆ, ಹ್ಮ್ ಅದನ್ನ ಆ ಬೇರೆ ರೀತಿಯ ಬಿಸ್ನೆಸ್ ಮಾಡ್ಕೊಂಡಿರ್ತಾರೆ. ಯಾವುದು ಈ ಕೊಬ್ಬನ್ನ ಉಪಯೋಗಿಸಿ ಆ ಕೊಬ್ಬನ್ನ ತೆಗೆದು ಈ ಕೊಬ್ಬನ್ನ ತೆಗೆದಿರುವಂತ ಮೊಸರಿಗೆ ರುಚಿಗಾಗಿ ಸಕ್ಕರೆಯನ್ನು ಸೇರಿಸಿ ಜನಗಳಿಗೆ ಅದನ್ನ ತಿನ್ಲಿಕ್ಕೆ ಕೊಡ್ತಾ ಇದ್ದಾರೆ. ಇದು ಕೂಡ ದೊಡ್ಡದೊಂದು ಬಿಸ್ನೆಸ್ ಆಗಿದೆ. ಮತ್ತೆ ಸಿಹಿ ತಿಂಡಿಗಳು, ಬೇಕರಿ ಉತ್ಪನ್ನಗಳು. ಅಬ್ಬಾ, ಈ ಏನಂದ್ರೆ ಈ ನನಗೆ ವಿಚಿತ್ರ ಅನ್ಸೋದೇನಪ್ಪಾ ಅಂತಂದ್ರೆ ಈ ಸಿಹಿ ತಿಂಡಿಗಳು ಮತ್ತು ಬೇಕರಿ ಉತ್ಪನ್ನಗಳು, ಬೇಕರಿಗಳು ಎಷ್ಟು ಪ್ರಮಾಣದಲ್ಲಿ ಎಲ್ಲಿವರೆಗೂ ಲಗ್ಗೆ ಇಟ್ಟಿದೆ ಅಂತಂದ್ರೆ ದೊಡ್ಡ ದೊಡ್ಡ ಸಿಟಿಗಳಲ್ಲಿ ಅಂತೂ ನೂರಾರು ಬೇಕರಿಗಳಲ್ಲಿ, ಒಂದೇ ಏರಿಯಾದಲ್ಲಿ ನೂರಾರು ಬೇಕರಿಗಳು ಸಿಗ್ತವೆ. ಆದ್ರೆ ದುರಂತ ಏನಂತಂದ್ರೆ ನಮ್ಮ ಭಾರತ ಬೆನ್ನೆಲುಬು ಅಂತ ಕರೆಸ್ಕೊಳ್ಳುವಂತ ರೈತರು ಮತ್ತೆ ಭಾರತ ಕೂಡಿರುವುದು ಒಂದು ಬಂಚುಗಳಲ್ಲಿ ಅಂತ ಹೇಳ್ತಾರೆ. ಬಂಚುಗಳಲ್ಲಿ ಅಂದ್ರೆ ಒಂದು ಇದು ಹಳ್ಳಿಗಳ ಒಂದು ಹಳ್ಳಿಗಳ ದೇಶ ಇದು. ಇಂಥ ಹಳ್ಳಿಗಳಕ್ಕೆ ಲಗ್ಗೆ ಇಟ್ಟುವಂತದ್ದು ಬೇಕರಿಗಳು. ಈ ಬೇಕರಿಗಳು ಏನಿದಾವಲ್ಲ ಮಾಡುವಂತ ತಿನಿಸುಗಳಲ್ಲಿ ಹೆಚ್ಚಿನ ಪ್ರಮಾಣದ ಸಕ್ಕರೆಯನ್ನು ಉಪಯೋಗ ಮಾಡ್ತಾ ಇದ್ದಾರೆ. ಈ ಸಕ್ಕರೆಯನ್ನ ಜನಗಳಿಗೂ ತಿನ್ನಿಸ್ತಾ ಇದ್ದಾರೆ. ಅಂದ್ರೆ ಆಯುಷ್ಯದ ಪ್ರಮಾಣ ಎಷ್ಟು ಕಡಿಮೆ ಆಗಿದೆ ಗೊತ್ತಾ ಇವಾಗ? ಮೊದಲೆಲ್ಲ ಎಂಬತ್ತು ವರ್ಷ ಎಪ್ಪತ್ತು ವರ್ಷ ಬದುಕ್ತಾ ಇದ್ರಂತು ಅಂತ ಇದ್ರು. ಇವಾಗ ಮನುಷ್ಯನ ಆಯುಷು ಸರಾಸರಿ ಅರವತ್ತಕ್ಕೆ ಬಂದು ನಿಂತಿದೆ. ಅರವತ್ತೈದು ಅಂದ್ರೆ ಆಯ್ತಪ್ಪ ನಮ್ದು ಹೋಗೋದು ಇನ್ನ ಅಂತ ಹೇಳ್ತಾ ಇರ್ತಾರೆ. ಇದೆಲ್ಲ ಅರವತ್ತರ ನಂತರ ಜೀವನ ಸ್ಟಾರ್ಟ್ ಆಗುವಂತ ಒಂದು ಅವಕಾಶಗಳಿದಾವೆ ನಮಗೆ. ಆ ಅವಕಾಶ ಯಾವ್ದ್ರಿಂದ ಅಂದ್ರೆ ಇಂತಹ ಕೆಟ್ಟ ಆಹಾರ ಪದ ಪದಾರ್ಥಗಳ ಮತ್ತು ನಮ್ಮ ದಿನಚರಿಗಳನ್ನ ನಾವು ಬಿಡಬೇಕಾಗಿದೆ. ಆದ್ರಿಂದ ಈ ಮೊಟ್ಟ ಮೊದಲು ಇಂತಹ ಆಹಾರ ಕೆಟ್ಟ ಆಹಾರ ಪದ್ಧತಿಗಳ ಅಂದ್ರೆ ಇದು ಸಕ್ಕರೆ ಪ್ರಮಾಣ. ಈ ಸಕ್ಕರೆಯನ್ನ ಮೊದಲು ನಾವು ಆ ಹೊಡೆದಾಕ್ಬೇಕು. ನಮ್ಮ ಆಹಾರ ಪದ ಆಹಾರ ಪದಾರ್ಥಗಳ ಒಂದು ಲಿಸ್ಟ್ ನಿಂದಲೇ ಸಕ್ಕರೆಯನ್ನು ತೆಗಿಬೇಕು. ಅಂದಾಗ ಮಾತ್ರ ನಮ್ಮ ಒಳ್ಳೆ ಆರೋಗ್ಯ ನಮಗೆ ಸಿಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಮತ್ತೆ ಹೆಚ್ಚಿನ ಆ, ಈ ಆಹಾರ ಪದಾರ್ಥಗಳು, ಯಾವ ಆಹಾರ ಪದಾರ್ಥಗಳು, ಬೇಕರಿ ಉತ್ಪನ್ನಗಳು, ಕೇಕ್ ಆಗ್ಬೋದು, ಕುಕೀಸ್ ಆಗ್ಬೋದು, ಈ ಪೆಸ್ಟ್ರಿ ಡೋನಟ್ಗಳು ಮತ್ತು ಚಾಕ್ಲೇಟ್ಗಳು. ಈ ಚಾಕ್ಲೇಟ್ ಅನ್ನು ನಾವು ತಿಂದಿದೀವಲ್ಲ, ಯಪ್ಪ ದೇವರೇ ಏನ್ ಹೇಳೋದು. ಈ ಚಾಕ್ಲೇಟ್ ಅಲ್ಲಿ ನಾನು ಮೊದಲೇ ಹೇಳಿದೀನಿ, ಆಹಾರ ಯಾವುದೇ ಒಂದು ಆ ಪ್ರೋಸ್ಟನ್ ನೀವೇನಾದ್ರೂ ಆಹಾರವನ್ನು ತಗೊಳ್ಳಿ, ಅದರಲ್ಲಿ ಶುಗರ್ ಅಂತ ಇರುತ್ತೆ ಮತ್ತು ಆಡೆಡ್ ಶುಗರ್ ಅಂತ ಇರುತ್ತೆ. ಅಂದ್ರೆ ಎರಡು ರೀತಿಯ ಪ್ರಮಾಣದಲ್ಲಿ ಶುಗರ್ ನ ಸೇರಿಸಿರ್ತಾರೆ. ಅದು ಇಂಗ್ರೀಡಿಯೆಂಟ್ ಅಲ್ಲಿ ಇರುತ್ತೆ, ನೀವು ಬೇಕಾದ್ರೆ ಚೆಕ್ ಮಾಡ್ಕೋಬಹುದು. ನೋಡಿ, ಚಾಕ್ಲೇಟ್ ಅಲ್ಲಿ ಇರುತ್ತೆ, ಜೊತೆಗೆ ಕುಕೀಸ್ ಗಳಲ್ಲಿ ಇರುತ್ತೆ. ನಾವು ಎಲ್ಲ ಕುಕೀಸ್ ಎಲ್ಲ ನಾವು ಮಕ್ಕಳಿಗೆ ತಿನ್ನಕ್ಕೆ ಕೊಡ್ತಾ ಇದೀವಿ, ಅವನ್ನ ಗಿಫ್ಟ್ ಆಗಿ ಕೊಡ್ತಾ ಇದೀವಿ ಮಕ್ಕಳಿಗೆ. ಅದು ಎಷ್ಟು ಪ್ರಮಾಣದಲ್ಲಿ ನಾವು ವಿಷವನ್ನು ಹಂಚ್ತಾ ಇದೀವಿ ನಮ್ಗೆ ಕಲ್ಪನೆ ಇಲ್ಲ. ಕೇಕ್ಗಳು, ವಾ ದೇವ್ರೆ, ಈ ಕೇಕ್ ಅನ್ನೋದನ್ನ ನಾನು ಕೇಳ್ಬಿಟ್ರೆ ಮೈಯೆಲ್ಲ ಬೆಂಕಿ ನನಗೆ. ಯಾಕಂದ್ರೆ ಈ ಕೇಕ್ ಅನ್ನೋದಿದೆಲ್ಲ ಸಂಪೂರ್ಣವಾದ ಕೆಮಿಕಲ್ ಇಂದ ಕೂಡಿರುವಂತಹ ಒಂದು ಇದಾಗ್ಬಿಟ್ಟಿದೆ, ಅದು ಒಂದು ಆಹಾರ ಆಗ್ಬಿಟ್ಟಿದೆ. ಇಂತಹ ಕೆಮಿಕಲ್ ಅನ್ನ ನಾವು ಹುಟ್ಟು ಹಬ್ಬ ಹರಿದಿನ ಅಂತ ಹಬ್ಬ ಹಬ್ಬ ಹರಿದಿನಗಳಲ್ಲಿ ನಾವು ಸಾಮಾಜಿಕ ಆ, ಸಾಮಾಜಿಕ ಒಂದು ಆ, ಸಾಮಾಜಿಕ ಮಹೋತ್ಸವಗಳಲ್ಲಿ ಕೇಕ್ ಗಳನ್ನ ಬಳಸ್ತಾ ಇದೀವಿ. ಅದನ್ನ ಕೇಕ್ ಗಳನ್ನ ನಾವು ಬಳಸಿದಲ್ಲದೆ ಬೇರೆಯವ್ರಿಗೂ ಹಂಚ್ತಾ ಇದೀವಿ. ಹುಟ್ಟು ಹಬ್ಬ ದಿನ ಅಂತೂ ಅಪ್ಪ ದೇವ್ರೆ, ಇದು ಕೇಕ್ ಗಳನ್ನ ತಗೊಂಡ್ ಬರ್ತಾರೆ. ಈ ಎಲ್ಲ ಕೇಕ್ಗಳು ಎಷ್ಟು ಪ್ರಮಾಣದಲ್ಲಿ ಕೆಮಿಕಲ್ ರಾಸಾಯನಿಕಗಳನ್ನು ಹೊಂದಿರ್ತವೆ ಅಂದ್ರೆ, ದಯವಿಟ್ಟು ನೀವು ಯಾರು ಕೇಕ್ಗಳನ್ನು ಮೊಟ್ಟ ಮೊದಲು ತಿನ್ಲೇಬಾರ್ದು ಅಂತ ನನ್ನ ಒಂದು ಅನಿಸಿಕೆ. ನಾನು ನಿಮ್ಗೊಂದು ಮನವಿ ಮಾಡ್ತಾ ಇದ್ದೀನಿ, ದಯವಿಟ್ಟು ಹುಟ್ಟು ಹಬ್ಬದ ದಿನ ತಾವು ಬೇರೆ ರೀತಿಯ ಸ- ಸಂಭ್ರಮಾಚರಣೆಯನ್ನು ಮಾಡಿ. ನೀವೇನ್ ಮಾಡ್ಬೇಕಂತ ಇದ್ರಲ್ಲ ಆ ಸಿಹಿ ತಿನಿಸು, ಬೇಕಾದ್ರೆ ಹಣ್ಣುಗಳನ್ನ ಯಾವ್ದಾದ್ರು ತಿನ್ನಿ, ನಿಮ್ಗೆ ಏನ್ ಅನ್ಸುತ್ತೆ ಅದನ್ನ. ಆದ್ರೆ ಈ ದಯವಿಟ್ಟು ಈ ಕೇಕ್ ಪರಿಸ್ಥಿತಿ, ಈ ಕೇಕ್ ಒಂದು ಕಲ್ಚರ್ ಇದೆಯಲ್ಲ, ಅದನ್ನ ದಯವಿಟ್ಟು ಇದನ್ನ ಮುಂದುವರ್ಸ್ಬೇಡಿ. ನಾವ್ ಇದನ್ನ ಮುಂದುವರಿಸ್ತಾ ಇದ್ರೆ ಮುಂದಿನ ಪೀಳಿಗೆ ನಮ್ಮನ್ನ ದೂಷಿಸಲೇ ಬಿಡಂಗಿಲ್ಲ, ಬೈತದ ನಮ್ಗೆ ಮುಂದಿನ ಜನಾಂಗ, ನಮ್ಮ ಮುಂದಿನ ಪೀಳಿಗೆ ಬೈತಾರ, ಏನಪ್ಪಾ ಈ ರೀತಿಯ ಕಲ್ಚರ್ ನಮ್ಗೆ ಕಲಿಸಿ ಹೋಗ್ಬಿಟ್ಟಲ್ಲಪ್ಪ ಇವರು, ಗೊತ್ತಿದ್ದು ಗೊತ್ತಿದ್ದು ನಾವೆಲ್ಲ ಇದನ್ನ ತಿಂತಾ ಇದೀವಲ್ಲಪ್ಪ. ಈ ರೀತಿ ಅದು ಎಲ್ಲಿ ಡಿ ಎನ್ ಎಗಳಲ್ಲಿ ಜಿ ನಮ್ಮ ಮನುಷ್ಯನ ಜೀನ್ಗಳಲ್ಲಿ ಸೇರ್ಕೊಂಡ್ ಬರ್ತದೆ ಅಂದ್ರೆ ತುಂಬಾ ಅಂದ್ರೆ ತುಂಬಾ ಹಾನಿಕಾರಕ ಒಂದು ಇದು. ಮತ್ತೆ ರೆಡಿಮೇಡ್ ಸೂಪ್ಸ್ ಅಂತ ಬರುತ್ತೆ, ರೆಡಿಮೇಡ್ ಸೂಪ್ಸ್. ಈ ಸೂಪ್ಸ್ ಟೊಮೆಟೊ ಕೆಚಪ್ ರುಚಿ ಹೆಚ್ಚಿಸಲು ಸಕ್ಕರೆನ ಅದ್ರೊಳಗೆ ಹಾಕಿರ್ತಾರೆ. ನೋಡಿ, ಎಲ್ಲ ರೆಸ್ಟೋರೆಂಟ್ ಅಲ್ಲಿ ಹೋಗಿ ಯಾವ್ದಾದ್ರು ಸ್ನಾಕ್ಸ್ ತಗೊಳ್ಳಿ, ಅದ್ರ ದಯವಿಟ್ಟು ಅದ್ರ ಜೊತೆ ಏನ್ ಕೊಡ್ತಾರೆ, ಟೊಮೆಟೊ ಸಾಸ್ ಕೊಡ್ತಾರೆ, ಇಲ್ಲ ಚಿಲ್ಲಿ ಸಾಸ್ ಏನಾದ್ರು ಕೊಟ್ಟಿದ್ದಾರೆ, ಅದರಲ್ಲಿ ಸಕ್ಕರೆ ಪ್ರಮಾಣ ಇದ್ದೇ ಇರುತ್ತೆ. ದಯವಿಟ್ಟು ಟೊಮೆಟೊ ಕೆಚಪ್ ಅಥವಾ ಟೊಮೆಟೊ ಸಾಸ್ ಏನಾದ್ರೂ ನೀವು ತೆಗೆದುಕೊಂಡ್ರೆ ಅದ್ರ ಬ- ಅದರ ಹಿಂದ್ಗಡೆ ಇರುವಂತಹ ಪೌಚಿನ ಹಿಂದ್ಗಡೆ ಇರುವಂತಹ ಒಂದು ತಾವು ಆ ಇದನ್ನು ಚೆಕ್ ಮಾಡ್ಕೊಳ್ಳಿ. ಫಸ್ಟ್ ಏನು ಆ ಇಂಗ್ರೀಡಿಯೆಂಟ್ಸ್ ಎಲ್ಲ ಚೆಕ್ ಮಾಡ್ಕೊಳ್ಳಿ. ಅದರಲ್ಲಿ ಶುಗರ್ ಇತ್ತು ಅಂದ್ರೆ ಮುಗಿದೋಯ್ತು, ನೀವು ವಿಷವನ್ನ ತಿಂತಾ ಇದ್ರಿ ಅಂತಾನೆ ಅರ್ಥ. ಮತ್ತೆ ನೋಡಿ, ನಾವೆಲ್ಲ ಏನ್ ಮಾಡ್ತಾ ಇದೀವಿ ಅಂತಂದ್ರೆ, ಬರೀ ಸಕ್ಕರೆ ಅಂದ್ರೆ ಎರಡು ಶುಗರ್ ಅಂತ ಇದು ಇರಲ್ಲ, ಅದು ಶುಗರ್ ಅಲ್ಲಿ ಇದು ನಾನಾ ತರದ ಹೆಸರುಗಳಿದೆ. ಇವಾಗ ನೋಡಿ, ಆ, ಮುಂದುವರೆದ ದೇಶಗಳಲ್ಲಿ ಇದು ಸಕ್ಕರೆಗೆ ಇನ್ನೊಂದು ಹೆಸರಿಟ್ಟಿದ್ದಾರೆ. ಅಂದ್ರೆ ಜನಗಳಿಗೆ ಇದು ಸಕ್ಕರೆ ಅನ್ನಿಸ್ಬಾರ್ದು, ಆದ್ರೆ ಸಕ್ಕರೆಯನ್ನೇ ಕೊಡ್ಬೇಕು ಅಂತ ಈ ರೀತಿಯ ಒಂದು ಮನೋಭಾವನೆ ಇದೆ. ಆ ರೀತಿಯ ಬಿಸ್ನೆಸ್ ಮೈಂಡ್. ಯಾಕಂದ್ರೆ ಸಕ್ಕರೆಯಿಂದ ಹೆಚ್ಚಿನ ಪ್ರಮಾಣದಲ್ಲಿ ದೊಡ್ಡ ಬಿಸ್ನೆಸ್ ಇದೆ, ದೊಡ್ಡ ಲಾಭ ಇದೆ. ಈ ಲಾಭವನ್ನ ಅವರು ಬಿಡೋಕ್ ಸಾಧ್ಯನೇ ಇಲ್ಲ. ಇದಕ್ಕೆ ಬೇರೆ ರೀತಿಯ ಕಳ್ಳದಾರಿಗಳು, ಕಳ್ಳ ಒಂದು ಮಾರ್ಗಗಳನ್ನ ಹುಡುಕ್ತಾ ಇದ್ದಾರೆ ಬಿಸ್ನೆಸ್ ಮ್ಯಾನ್ಗಳು. ಆ ರೀತಿಯ ಒಂದು ಬಿಸ್ನೆಸ್ ಏನಾಗಿದೆ ಅಂತ ನೋಡೋಣ. ಈ ವಿಭಿನ್ನ ಹೆಸರುಗಳಿಂದ ಈ ಸಕ್ಕರೆಗೆ ವಿಭಿನ್ನ ಹೆಸರುಗಳಿಂದ ಕರೀತಾರೆ. ಏನ್ ಕರೀತಾರೆ? ಗ್ಲೂಕೋಸ್ ಅಂತ ಕರೀತಾರೆ, ಫ್ರಕೋಸ್ ಅಂತ ಕರೀತಾರೆ, ಸುಕ್ರೋಸ್ ಅಂತಾನು ಕರೀತಾರೆ, ಕಾರ್ನ್ ಸಿರಪ್ ಅಂತ ಕರೀತಾರೆ. ಮತ್ತೆ ಜೇನುತುಪ್ಪ. ಈಗ ನೋಡಿ, ಜೇನುತುಪ್ಪ ನಮ್ಗೆ ಎಷ್ಟು ಪ್ರಮಾಣದಲ್ಲಿ ನಾವು ತಿನ್ಬೇಕು ಒಳ್ಳೇದು, ಹಾಗೆ ಹೀಗೆ ಆಯುರ್ವೇದದಲ್ಲಿ ತುಂಬಾ ಜೇನು ತುಂಬಾ ಆ ಮಹತ್ವ ಪಡೆದಿದೆ ನಿಜ. ಆದ್ರೆ ಈ ಜೇನನ್ನ ಮ್ಯಾನ್ ಮೇಡ್ ಹನಿ ಅಂತ ಹೇಳಿ ಮಾಡ್ತಾ ಇದ್ದಾರೆ. ಅಂದ್ರೆ ಮನುಷ್ಯ ಕೃತಕವಾಗಿ ಜೇನನ್ನ ರೆಡಿ ಮಾಡ್ತಾ ಇದ್ದಾನೆ. ಕೃತಕವಾಗಿ ಅದನ್ನ ಯಾವ ರೀತಿ ಯಾ- ಯಾವ ಪದಾರ್ಥವನ್ನ ಬಳಸ್ಕೊಂಡು ಮಾಡ್ತಾ ಇದ್ದಾನೆ ಅಂದ್ರೆ ಖಂಡಿತವಾಗ್ಲೂ it is none of then sugar. ಸಕ್ಕರೆಯ ಮುಖಾಂತರನೇ ಜೇನನ್ನು ಮಾಡ್ತಾ ಇದ್ದಾರೆ. ಸಕ್ಕರೆ ಪ್ರಮಾಣ ಎಲ್ಲಿ ಬೇರೆ ರೀತಿಯ ಆಹಾರ ಪದಾರ್ಥಗಳಲ್ಲಿ ಸಿಗುತ್ತೆ, ತರಕಾರಿಗಳಲ್ಲಿ, ಹಣ್ಣುಗಳಲ್ಲಿ ಸಕ್ಕರೆ ಪ್ರಮಾಣ ಸಿಗುತ್ತೆ. ಆ ಸಕ್ಕರೆಯನ್ನ ಉಪಯೋಗ ಮಾಡಲ್ಲ ಇವರು. ಈಗ ನಾವು ನೀವು ತಿಂತಾ ಇದೀವಲ್ಲ, ಕಬ್ಬಿನಿಂದ ಆ ಕಬ್ಬಿನ ಗಾಣದಿಂದ ತೆಗೆದಂತಹ ಸಕ್ಕರೆ ಬೆವರೇಜ್ ಮಾಡಿರೋದು. ಅದೇ ಆ ಸಕ್ಕರೆಯನ್ನ ಕ್ರಿಸ್ಟಲ್ ನಾವು ಯೂಸ್ ಮಾಡ್ತಾ ಇದೀವಲ್ಲ, ಇದೇ ಸಕ್ಕರೆನ ನಾವು ಯೂಸ್ ಮಾಡ್ತಾ ಇದೀವಿ. ನೋಡಿ, ನೀವು ದೊಡ್ಡ ದೊಡ್ಡ ನಟ ನಟಿಯರಾಗ್ಬೋದು, ದೊಡ್ಡ ದೊಡ್ಡ ಸ್ಪೋರ್ಟ್ಸ್ ಮ್ಯಾನ್ ಆಗ್ಬೋದು, ದೊಡ್ಡ ದೊಡ್ಡ ರಾಜಕಾರಣಿಗಳಾಗ್ಬೋದು, ಇವರು ಯಾವತ್ತೂ ಸಕ್ಕರೆಯನ್ನ ಉಪಯೋಗ ಮಾಡೋದಿಲ್ಲ. ಹೆಚ್ಚಿನ ಪ್ರಮಾಣದಲ್ಲಿ ಸಕ್ಕರೆಯನ್ನ ಹತೋಟಿ ಮಾಡಿ ತಮಗೆ ಎಷ್ಟು ಬೇಕೋ ಅಷ್ಟೇ ಪ್ರಮಾಣದಲ್ಲಿ, ಅದಕ್ಕಿಂತ ಕಡಿಮೆ ಪ್ರಮಾಣದಲ್ಲಿ ಕೂಡ ಅವರು ಸಕ್ಕರೆಯನ್ನ ಮನೆಯಲ್ಲಿ ಉಪಯೋಗಿಸ್ತಾ ಇರ್ತಾರೆ. ಯಾಕೆ ಹೇಳಿ? ಅವ್ರಿಗೆ ಅವರಿಗೆ ಅದ್ರ ಬಗ್ಗೆ ಕಾಳಜಿ ಇದೆ, ಅವ್ರ ಬಗ್ಗೆನೇ ಅವರಿಗೆ ಕಾಳಜಿ ಇದೆ. ಅದಕ್ಕೋಸ್ಕರ ನಮಗೆ ನಮ್ಮ ಬಗ್ಗೆನೇ ಕಾಳಜಿ ಇಲ್ಲ, ಇನ್ನು ಇನ್ನೊಬ್ಬರ ಬಗ್ಗೆ ಯಾಕೆ ಕಾಳಜಿ ಮಾಡೋಣ ಅನ್ನೋ ಮನ ಮನ ಪರಿಸ್ಥಿತಿ ಇದೆ ಅಲ್ವಾ? ಮನಸ್ಥಿತಿ ಅಂತ ಬಂದವರು ನಾವು. ಆದ್ದರಿಂದ ನಂದು ಒಂದೇ ಒಂದು ಸಲಹೆ ನಿಮಗೆ, ಸಕ್ಕರೆ ಪ್ರಮಾಣವನ್ನ ಕಡಿಮೆ ಮಾಡಿ ಒಳ್ಳೆ ಆರೋಗ್ಯವನ್ನ ಪಡೆದುಕೊಳ್ಳಿ. ಯಾಕಂದ್ರೆ ಈ ರೀತಿಯ ನಾವು ಜೀವನ ಶೈಲಿಯನ್ನ ಆ, ಮಾಡಿದಾಗ ಮಾತ್ರ ನಮ್ಗೆ ಒಳ್ಳೆಯ ಒಂದು ಆ, ಆರೋಗ್ಯ ಬರ್ಲಿಕ್ಕೆ ಸಾಧ್ಯ ಆಗುತ್ತೆ. ಇನ್ನೊಂದು ವಿಷಯ ಜೊತೆಗೆ ಮತ್ತೊಮ್ಮೆ ತಮ್ಮ ಮುಂದೆ ನಾನು ಮತ್ತೆ ಹಾಜರಾಗ್ತೀನಿ. ಅಲ್ಲಿವರೆಗೂ.